Dharmasthala Soujanya ಪ್ರಕರಣ ಇರ್ಬೋದು, ಅಥವಾ ಈಗ ಬಂದಿರುವ ನೂರಾರು ಶವಗಳನ್ನು ಹೂತು ಹಾಕಿದ್ದಾರೆ ಎಂಬ ಆರೋಪದ ಪ್ರಕರಣ ಇರ್ಬೋದು, ಇವುಗಳು ನಿಮ್ಮ ಯೂಟ್ಯೂಬ್ ಜರ್ನಿಯಲ್ಲಿ ಎಷ್ಟು ಪಾತ್ರವನ್ನು ವಹಿಸಿವೆ?
ಒಬ್ಬ ಥರ್ಡ್ ಪಾರ್ಟಿ ಐಫ್ಲೆಕ್ಸ್ ಅನ್ನುವಂತಹ ಕಂಪನಿಯನ್ನು ಹಿಡ್ಕೊಂಡು ಇವರು ನಮಗೆ ಮೇಲ್ ಮಾಡುವಂಥದ್ದು ಸರ್, ಹೆದರಿಸುವಂಥದ್ದು. ಅವರು ಒಂದೇ ಒಂದು ಉತ್ತರವನ್ನು ಕೊಡುವಂಥದ್ದು ಏನು ಅಂತ ಹೇಳಿದ್ರೆ, ನಮಗೆ ಇಂಜೆಕ್ಷನ್ ಆರ್ಡರ್ ಇದೆ, ಕೋರ್ಟ್ ಆರ್ಡರ್ ಇದೆ, ಹಾಗಾಗಿ ಪ್ರಸಾರ ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾರೆ. ಪ್ರಸಾರ ಮಾಡೋಕೆ ಆಗೋದಿಲ್ಲ ಅನ್ನುವಂಥ ವಿಚಾರದಲ್ಲಿ ಹೇಳೋದಲ್ಲ ಅವರು, ಪ್ರಸಾದವನ್ನು ತಗೊಂಡಿದ್ದಾರೆ ಅವರು. ನಿಜವಾಗ್ಲೂ ಒಬ್ಬ ಯೂಟ್ಯೂಬರ್ ವಿಕೆಟ್ ಮಾಡಿಸ್ತಾನೆ ಅಂತ ಹೇಳಿದ್ರೆ ಯೋಚನೆ ಮಾಡಿ ನೀವು, ಸ್ಯಾಟಲೈಟ್ ಚಾನೆಲ್ಗೆ ಆ ಓ ಎಸ್ ಅನ್ನು ಯಾಕೆ ವಿಕೆಟ್ ಮಾಡ್ಲಿಕ್ಕೆ ಆಗೋದಿಲ್ಲ? ಮತ್ತೊಂದು, ಕೆಲವು ಸ್ಯಾಟಲೈಟ್ ಮಾಧ್ಯಮಗಳು ಬಂದಿರುವಂತದ್ದು, ಕೆಲವು ಎಲ್ಲಾನು ಅಲ್ಲ, ದಿಕ್ಕು ತಪ್ಪಿಸೋಕೆ ಸ್ಪಾಟ್ ಅನ್ನು ಕೂಡ ಅಗದಿದ್ರಲ್ವಾ, ಅದರಲ್ಲಿ ಒಂದಾದ್ರೂ ಸಿಕ್ಕಿದೆ ಅನ್ನುವಂಥ ವಿಚಾರದಲ್ಲಿ ಎಸ್ ಐ ಟಿ ಕನ್ಫರ್ಮೇಶನ್ ಕೊಟ್ಟಿದ್ಯಾ? ಇಲ್ಲ. ಎರಡ್ ಸಾವಿರದ ಆರರಲ್ಲಿ ಆರರವರೆಗೆ ಇವರಿಗೆ ಗೊತ್ತಾಗಿದೆ ಇವನು ಚಿನ್ನ ಕದೀತಾನೆ ಅಂತೇಳಿ. ಎರಡ್ ಸಾವಿರದ ಹದಿನಾಲ್ಕರವರೆಗೆ ಇವನನ್ನು ಯಾಕೆ ಕೆಲಸಕ್ಕೆ ಇಟ್ಕೊಂಡ್ರು? ಆದ್ರೆ ಇವರು ಏನು ಚಿನ್ನ ಕದಿಯೋದ್ರಲ್ಲಿ ಪಾಲ್ದಾರರ? ಇದ್ರೆ ಇವರು ಪಾರದರ್ಶಕವಾಗಿ ಬಂದು ಪ್ರೆಸ್ ಮೀಟ್ ಅನ್ನು ಮಾಡ್ಲಿ, ನಮ್ಮನ್ನು ಕರೀರಿ, ನಾವು ಹೋಗಿ ಮೈಕನ್ನು ಹಿಡಿತೀವಿ, ನಮ್ಮಲ್ಲೂ ಒಂದಷ್ಟು ಪ್ರಶ್ನೆ ಇದೆ ಸರ್, ಅದನ್ನು ಅವರಿಗೆ ಕೇಳ್ತೀವಿ, ಜಾಗ ಒಳಗಡೆ ಹಾಕಿದ್ದು ಮತ್ತೊಂದು ಎಲ್ಲಾನು ಡಾಕ್ಯುಮೆಂಟ್ಸ್ ಇದೆ, ಅದನ್ನು ನಿಮ್ಗೆ ನಾವು ಪ್ರಶ್ನೆಯನ್ನು ಕೇಳ್ತೀವಿ, ಉತ್ತರ ಕೊಡಿ, ನಿಮ್ದು ಸರಿ ಇದ್ರೆ ನಿಮ್ದನ್ನು ಕೂಡ ಹಾಕ್ತೀವಿ ಸರ್.
ವೀಕ್ಷಕರೇ ನಮಸ್ಕಾರ. ಧರ್ಮಸ್ಥಳ ಸೌಜನ್ಯ ಪ್ರಕರಣ, ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತಿದ್ದಾರೆ ಎಂದು ಆರೋಪಿಸಲಾದ ಪ್ರಕರಣ, ಈ ಎಲ್ಲ ಪ್ರಕರಣಗಳಲ್ಲಿ ಮುಖ್ಯವಾಹಿನಿ ಮಾಧ್ಯಮಗಳು ಕೆಲಸ ಮಾಡಿದ್ದು ತುಂಬ ತುಂಬ ಕಡಿಮೆ. ಮುಖ್ಯವಾಹಿನಿ ಮಾಧ್ಯಮಗಳು ಈ ಸುದ್ದಿಗಳನ್ನು ತೆಗೆದುಕೊಳ್ಳಬೇಕು ಎಂಬ ಒತ್ತಡವನ್ನು ಸೃಷ್ಟಿ ಮಾಡಿದ್ದು ಪರ್ಯಾಯ ಮಾಧ್ಯಮಗಳಾದ ಡಿಜಿಟಲ್ ಮಾಧ್ಯಮಗಳು, ಅದರಲ್ಲೂ ಯೂಟ್ಯೂಬ್ ಚಾನಲ್ಗಳು. ಯೂಟ್ಯೂಬ್ ಚಾನಲ್ಗಳ ಯುಗವೇ ಆರಂಭವಾಗಿದ್ದು ಯೂಟ್ಯೂಬರ್ಗಳ ಅನುಭವಗಳನ್ನು ದಾಖಲಿಸುವಂತಹ ಪ್ರಯತ್ನವನ್ನು ನಿಮ್ಮ eedina channel ಮಾಡ್ತಾ ಇದೆ. ಅದರ ಭಾಗವಾಗಿ ಕುಡ್ಲ ರಾಂಪೇಜ್ ಯೂಟ್ಯೂಬ್ ಚಾನಲ್ನ ಒಂದು ರೀತಿಯ ಪಿಲ್ಲರ್ ಆಗಿರುವಂತಹ ಅಜಯ್ ಅಂಚನ್ ಅವರು ನಮ್ಮೊಂದಿಗಿದ್ದಾರೆ. ಅವರ ಯೂಟ್ಯೂಬ್ ಜರ್ನಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಸರ್, ಈ ಯೂಟ್ಯೂಬ್ ಜರ್ನಿ ನೀವು ಹೇಗೆ ಪ್ರಾರಂಭ ಮಾಡಿದ್ರಿ? ಈ ಪ್ರಕರಣ ಏನು ಧರ್ಮಸ್ಥಳ ಸೌಜನ್ಯ ಪ್ರಕರಣ ಇರ್ಬೋದು, ಅಥವಾ ಈಗ ಬಂದಿರುವ ನೂರಾರು ಶವಗಳನ್ನು ಹೂತು ಹಾಕಿದ್ದಾರೆ ಎಂಬ ಆರೋಪದ ಪ್ರಕರಣ ಇರ್ಬೋದು, ಇವುಗಳು ನಮ್ಮ ನಿಮ್ಮ ಯೂಟ್ಯೂಬ್ ಜರ್ನಿಯಲ್ಲಿ ಎಷ್ಟು ಪಾತ್ರವನ್ನು ವಹಿಸಿವೆ ಮತ್ತು ನಿಮ್ಮ ಯೂಟ್ಯೂಬ್ ಜರ್ನಿ ಹೇಗಿತ್ತು ಅಂತ?
ಅಂದ್ರೆ ನಾವು ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ವಿ ಸರ್ ಮಂಗಳೂರಲ್ಲಿ, ಏನೆಲ್ಲ ಅವ್ಯವಹಾರ ಆಗ್ತಾ ಇತ್ತು ಅದರ ಬಗ್ಗೆ ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ವಿ.
ಹ್ಮ್
ಆ ಟೈಮಲ್ಲಿ ಸೌಜನ್ಯ ಪ್ರಕರಣ ಕೂಡ ಬಂತು ಅಂತ ಹೇಳಿದ್ರೆ ಸಂತೋಷ್ ರಾವ್ ನಿರಪರಾಧಿಯಾಗಿ ಬಂದ.
ಹ್ಮ್ ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ಎಲ್ರು ಕೂಡ ನಮಗೆ ಪ್ರಶ್ನೆ ಮಾಡೋಕೆ ಶುರು ಮಾಡಿದ್ರು, ಯಾಕೆ ನೀವು ಸೌಜನ್ಯ ವಿಚಾರದ ಬಗ್ಗೆ ಮಾತಾಡ್ತಾ ಇಲ್ಲ ಅನ್ನುವಂಥ ವಿಚಾರದಲ್ಲಿ.
ಹ್ಮ್
ಸೊ ಇದು ಅಲ್ಲ, I mean YouTubers, YouTube YouTuber ಆಗಿ ಅವ್ಯವಹಾರ ಏನ್ ನಡೀತಿತ್ತು ಮಂಗಳೂರಲ್ಲಿ ಅದರ ಬಗ್ಗೆ ನಾನು ಮಾತಾಡ್ತಾ ಇದ್ದೆ, ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೆ.
ಮಾಧ್ಯಮಗಳನ್ನ hmm ಹ್ಮ್ ಹ್ಮ್
ಸೊ ನೀನು ಇದರ ಬಗ್ಗೆ ಎಲ್ಲ ಮಾತಾಡ್ತಿ, ಸೌಜನ್ಯ ಪ್ರಕರಣದಲ್ಲಿ ಯಾಕೆ ಮಾತಾಡೋದಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಎತ್ತೋಕೆ ಸ್ಟೋಟ್ ಸ್ಟಾರ್ಟ್ ಮಾಡಿದ್ರು ಯಾರು ಅಂತ ಹೇಳಿದ್ರೆ ಟ್ರೋಲ್ ಪೇಜಸ್ನವರು.
ಹ್ಮ್
ಸೊ ಹಾಗಾಗಿ ಟ್ರೋಲ್ ಪೇಜಸ್ನವರೇ ಈ ನಾಲ್ನೂರಕ್ಕಿಂತ ಹೆಚ್ಚು ಅಸಹಜ ಸಾವಾಗಿದೆ ಧರ್ಮಸ್ಥಳ ಗ್ರಾಮದಲ್ಲಿ ಅದೆಲ್ಲ ಹಾಕ್ತಾ ಇದ್ರು.
ಹ್ಮ್
ನಂತರದಲ್ಲಿ ನಾವು ದೊಡ್ಡ ಹೋರಾಟ ನಡೀತಾ ಇತ್ತು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದ್ರು. ಸೊ ಹಾಗಾಗಿ ಇಷ್ಟು ದೊಡ್ಡ ಹೋರಾಟ ಆಗಬೇಕಾದ್ರೆ, ಇಷ್ಟು ದೊಡ್ಡ ಟೀಮ್ ಇರಬೇಕಾದ್ರೆ ನಮ್ಮದು ಏನು ಇಲ್ಲ ಅಂತೇಳಿ ಅನಿಸಿದ್ದೆ ನಮಗೆ. ಅಂತ ಹೇಳಿದ್ರೆ ನಮ್ ನಾವು ಯಾಕೆ ಬರಬೇಕು ಇದಕ್ಕೆ, ದೊಡ್ಡ ಟೀಮ್ ಇದೆ, ದೊಡ್ಡವರು ಬೇಕ ಬೇಕಾದವರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ನಂತರ ಒಂದು ಎಪಿಸೋಡ್ ಮಾಡಿದ ನಂತರ, ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಭೇಟಿ ಮಾಡಿದ ನಂತರ, ನಂತರ ಇಲ್ಲಿ ಗ್ರೌಂಡ್ ರಿಪೋರ್ಟ್ ಎಲ್ಲ ತೆಗೆದ ನಂತರ, I mean Soujanya ಎಲ್ಲಿ ಡೆಡ್ ಬಾಡಿ ಸಿಕ್ಕಿತ್ತು ಅಲ್ಲಿಗೆಲ್ಲ ಬಂದು ನೋಡಿದ ನಂತರ, ಸೌಜನ್ಯ ಫ್ಯಾಮಿಲಿಯ ಮನೆಗೆ ಹೋದ ನಂತರ, ಸಂತೋಷ್ ರಾವ್ನ ಮನೆಗೂ ಹೋದ ನಂತರ ಎಲ್ಲನೂ ಕೂಡ ಅರ್ಥ ಆಯಿತು, ಇಲ್ಲಿ ಸಂತೋಷ್ ರಾವ್ನ ತುಂಬಾನೇ ಫಿಕ್ಸ್ ಮಾಡಲಾಗಿದೆ, ಏನೋ ಟ್ವಿಸ್ಟ್ ಇದೆ ಅನ್ನುವಂಥ ವಿಚಾರದಲ್ಲಿ. ಸೊ ಹಾಗಾಗಿ ಈ ಆರೋಪ ಯಾರ ಮೇಲೆಲ್ಲ ಬರ್ತಾ ಇತ್ತು, ಸೌಜನ್ಯ ಮನೆಯವರು ಯಾರ ಮೇಲೆಲ್ಲ ಆರೋಪ ಮಾಡಿದ್ರು, ಅವರನ್ನು ಕಾಂಟ್ಯಾಕ್ಟ್ ಮಾಡೋಕೆ ನಾನು ಪ್ರಯತ್ನ ಮಾಡಿದೆ. ಸೊ ಈ ದಣಿಗಳು ಅಂತೇಳಿ ಯಾರು ಹೇಳ್ತಾರೆ, ಸೊ ಅವರಿಗೂ ಕೂಡ ಮೇಲನ್ನು ಕೂಡ ಹಾಕಿದ್ದೆ, ಅವರಿಗೂ ಕೂಡ ವಾಟ್ಸಾಪ್ ಮೆಸೇಜನ್ನು ಹಾಕಿದೆ, ಈ ರೀತಿಯಾಗಿ ಎಲಿಗೇಷನ್ ಎಲ್ಲ ಇದೆ ನಿಮ್ಮ ಮೇಲೆ, ಬಂದು ಮಾತಾಡಿ ಅನ್ನುವಂಥ ವಿಚಾರದಲ್ಲಿ ಅವರು ಯಾವುದೇ ಉತ್ತರವನ್ನು ಕೂಡ ಕೊಡಲಿಲ್ಲ, ಸಿಗಲಿಲ್ಲ. ಹಾಗಾಗಿ ನಾವು ಸೌಜನ್ಯನ ಯಾರೆಲ್ಲ ಹೋರಾಟ ಆಗ್ತಾ ಇತ್ತು ಅದನ್ನೆಲ್ಲ ಮಾಡಿ ಮಾಡ್ತಾ ಹೋದ್ವಿ. ಸೊ ಕೋರ್ಟ್ ಇಂಜೆಕ್ಷನ್ ಆರ್ಡರ್ ಬರೋಕೆ ಶುರು ಮಾಡಿದ್ರು. ಕೋರ್ಟಲ್ಲಿ ನಮಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತೇಳಿ ಹಾಕೋಕೆ ಶುರು ಮಾಡಿದ್ರು. ಈಗ ಏನು ವಿಕೆಟ್ ಆಗಿದೆ ಅದೇ ರೀತಿ ಕೂಡ ಮುಂಚಿನಿಂದಲೂ ಅಂತ ಹೇಳಿದ್ರೆ ಎರಡು ವರ್ಷದ ಹಿಂದೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲೂ ಕೋರ್ಟ್ ಇಂಜೆಕ್ಷನ್ ಆರ್ಡರ್ ಇತ್ತು ಅಂತ ಹೇಳಿದ್ರೆ ಇದೆಲ್ಲ ನಮಗೆ ಹೊಸತು ಸರ್. ಕೋರ್ಟ್ ಇಂಜೆಕ್ಷನ್ ಆರ್ಡರ್ ಮತ್ತೊಂದು ಎಲ್ಲ ಹೊಸತು, ಯೂಟ್ಯೂಬರಿಗೆ ನಂಗೆ ಗೊತ್ತೇ ಇಲ್ಲ ಅದು ಕೋರ್ಟ್ ಕೇಸ್ ಏನು ಎತ್ತ ಅಂತೇಳಿ. ಸೊ ಸೌಜನ್ಯನೇ ಇದನ್ನು ನನಗೆ ಕಳಿಸಿರುವಂಥದ್ದು. ಸೊ ಹಾಗಾಗಿ ಇದಕ್ಕೆ ನಾವು ಅಷ್ಟು ನಮ್ಮ ರೆಸ್ಪಾಂಡ್ ಮಾಡಿಲ್ಲ, ಆ ಓ ಎಸ್ಗೆ ಅಷ್ಟೇನು ರೆಸ್ಪಾಂಡ್ ಮಾಡಿಲ್ಲ, ಅದು ಬರ್ತದೆ ಅಂದ ಅನ್ನುವಂಥ ವಿಚಾರದಲ್ಲಿ ಹೇಳಿದರು. ಸೊ ಹಾಗಾಗಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಯಿತು. ಸೊ ಓ ಎಸ್ ಇದ್ರೂ ಕೂಡ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತೇಳಿ ಅದಕ್ಕೂ ಕೂಡ ಈಗ ಫೈಟ್ ಎಲ್ಲ ಮಾಡ್ತಾ ಇದ್ದಾರೆ ನಮ್ಮ ವಕೀಲರು. ಆನಂತರ ಕೋರ್ಟ್ ಏನು ನೋಟಿಸ್ ಇದೆ ಅದಕ್ಕೂ ಫೇಸ್ ಮಾಡುವಂಥ ಎಲ್ಲದೂ ಕೂಡ ಸಿಕ್ತು ನಮಗೆ, ಲೀಗಲ್ ಅಡ್ವೈಸ್ ಮತ್ತೊಂದು ಮಗದೊಂದೆಲ್ಲ ಸಿಕ್ತು. ಆನಂತರದಲ್ಲಿ ನಿರಂತರವಾಗಿ ನಾವು ಫೈಟ್ ಮಾಡ್ಕೊಂಡು ಬಂದಿದ್ವಿ ಇದಕ್ಕೆ. ಯಾವುದೇ ಮತ್ತೆ ಚಾನಲೇ ಡಿಲೀಟ್ ಆಯಿತು, ಮೊದಲನೇ ಚಾನಲ್ ಡಿಲೀಟ್ ಆಯಿತು, ಸೆಕೆಂಡ್ ಚಾನಲ್ ಕೂಡ ಡಿಲೀಟ್ ಆಯಿತು. ಇವರು ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಸರ್, ಪಕ್ಕಾ ಫೇಕ್ ಅಂತೇಳಿ ಯಾವ ರೀ ಯಾವಾಗ ಗೊತ್ತಾದದ್ದು ಅಂತ ಹೇಳಿದ್ರೆ, ಒಬ್ಬ ಥರ್ಡ್ ಪಾರ್ಟಿ ಐಫ್ಲೆಕ್ಸ್ ಅನ್ನುವಂಥ ಕಂಪನಿಯನ್ನು ಹಿಡ್ಕೊಂಡು ಇವರು ನಮಗೆ ಮೇಲ್ ಮಾಡುವಂಥದ್ದು ಸರ್, ಹೆದರಿಸುವಂಥದ್ದು. ಈ ರೀತಿ ನಿಮ್ಮ ಚಾನಲ್ ಬ್ಲಾಕ್ ಆಗ್ತದೆ, ಈ ರೀತಿಯಾಗಿ ನೀವು ಹಾಕಿದ್ರೆ ನಿಮಗೆ ಕೋರ್ಟಲ್ಲಿ ಫೈಟ್ ಮಾಡಬೇಕಾಗುತ್ತೆ, ಕೋರ್ಟಿಂದ ನಿಮಗೆ ಜೈಲಿಗೆ ಹೋಗಬೇಕಾಗುತ್ತೆ, ಆ ರೀತಿ ಎಲ್ಲ ಮೆಸೇಜ್ ಹಾಕೋಕ್ಕೆ ಶುರು ಮಾಡಿದರು. ಸೊ ನಾನು ಐಫ್ಲೆಕ್ಸ್ ಕಂಪನಿ ಯಾರು ಅಂತೇಳಿ ನೋಡಿದಾಗ ಅದು third party company sir. Third party ಕಂಪನಿಗೆ ಮತ್ತು ಇದಕ್ಕೂ ಏನು ಸಂಬಂಧ? ನಮ್ಗೆ ಏನಿದ್ರು ಯೂಟ್ಯೂಬ್ ನೋಡಬೇಕು, ಥರ್ಡ್ ಪಾರ್ಟಿ ಕಂಪನಿ ನಮ್ಗೆ ಯಾಕೆ ಮೇಲ್ ಮಾಡುತ್ತೆ ಅಂತೇಳಿ ಅವರಿಗೂ ಕೂಡ ಹೋಗಿ ಮಾತಾಡಿದೆ, ಮತ್ತೆ ಅವರು ನಮಗೆ ಮೇಲ್ ಮಾಡುವಂಥದ್ದು ಏನು ಕೂಡ ಮಾಡಿಲ್ಲ. ಸೊ ಅದೇ ರೀತಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಆ ಅಮೆರಿಕಕ್ಕೆ ಹೋದಂಥ ಮಗು ಯಾರಿದ್ದಾರೆ ಅವರ ಡಾಕ್ಯುಮೆಂಟ್ಸ್ ಬಗ್ಗೆ ನಾನು ಮಾತಾಡಿದ್ದೆ, ಇದು ಫೇಕ್ ಸುಳ್ಳು ಅಂತೇಳಿ. ಸೊ ಆಗ್ಲೂ ಕೂಡ ಅಲ್ಲಿಂದ ನನಗೆ ಕಾಲ್ ಬಂತು, ಇಲ್ಲ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ಅದನ್ನ ನಾನು ತೋರಿಸ್ತೀನಿ ಅಂತೇಳಿ. ಅದು ಒಂದು ಮನೆಗೆ ಹೋದೆ ನಾನು, ಅವರು ತೋರಿಸ್ತೀನಿ ತೋರಿಸ್ತೀನಿ ಅಂತೇಳಿ ಇದುವರೆಗೂ ನನಗೆ ಆ ಪಾಸ್ಪೋರ್ಟ್ ಇದುವರೆಗೂ ಕೊಡಲಿಲ್ಲ. ಸೊ ಹಾಗಾಗಿ ನಂಗೆ ಬರಲೂ ಇಲ್ಲ. ಬೈಕಾದಂಥ ನಾನು ಏನು ಕ್ವಶನ್ ಹಾಕಿದ್ದೇನೆ ಅದಕ್ಕೆ ಉತ್ತರ ಅವರ ಕಡೆಯಿಂದ ಸಿಗ್ಲಿಲ್ಲ. ಸೊ ಆಗಿರ್ಬೇಕಾದ್ರೆ ಗೊತ್ತಾಯ್ತು ನನಗೆ ಇದು ದಿಕ್ಕು ತಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇದುವರೆಗೂ ನನಗೆ ಪಾಸ್ಪೋರ್ಟ್ ಸಿಗ್ಲಿಲ್ಲ, ಟ್ರಾವೆಲಿಂಗ್ ಹಿಸ್ಟ್ರಿ ಕೂಡ ಸಿಗ್ಲಿಲ್ಲ. ಸಿಕ್ಕರೆ ಖಂಡಿತವಾಗ್ಲೂ ಪ್ರಸಾರವನ್ನು ಮಾಡ್ತೀನಿ ನಾನು, ಇವರು ಸರಿಯಾಗಿದ್ದಾರೆ, ಅವನು ಅಮೆರಿಕದಲ್ಲಿ ಇದ್ದ ಮಗು ಅನ್ನುವಂತಹ ವಿಚಾರದಲ್ಲಿ. ನಂತರದಲ್ಲಿ ಈಗ ರೀಸೆಂಟ್ ಆಗಿ ಇರುವಂತಹ ಬುರುಡೆ ಪ್ರಕರಣ. ಸೊ ಆಗ ಎಲ್ಲ ಮಾಧ್ಯಮಗಳು ಕೂಡ ಪ್ರಸಾರ ಮಾಡೋಕೆ ಶುರು ಮಾಡಿತ್ತು. ನಾನು ಮಾಧ್ಯಮಕ್ಕೆ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ ಸರ್, ಅವರು ಒಂದೇ ಒಂದು ಉತ್ತರವನ್ನು ಕೊಡುವಂಥದ್ದು ಏನು ಅಂತ ಹೇಳಿದ್ರೆ, ನಮಗೆ ಇಂಜೆಕ್ಷನ್ ಆರ್ಡರ್ ಇದೆ, ಕೋರ್ಟ್ ಆರ್ಡರ್ ಇದೆ, ಹಾಗಾಗಿ ಪ್ರಸಾರ ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾರೆ. ಪ್ರಸಾರ ಮಾಡೋಕೆ ಆಗೋದಿಲ್ಲ ಅನ್ನುವಂಥ ವಿಚಾರದಲ್ಲಿ ಹೇಳೋದಲ್ಲ ಅವರು, ಪ್ರಸಾದ್ ಪ್ರಸಾದವನ್ನು ತಗೊಂಡಿದ್ದಾರೆ ಅವರು. ನಿಜವಾಗ್ಲೂ ಪ್ರಸಾರ ಮಾಡುವಂಥದ್ದಲ್ಲ, ಪ್ರಸಾದವನ್ನು ತಗೊಂಡಿದ್ದಾರೆ, ಅದಕ್ಕೋಸ್ಕರ ಅವರು ಪ್ರಸಾರ ಮಾಡ್ತಾ ಇಲ್ಲ ಅಂತೇಳಿ. ಸೊ ಹಾಗಾಗಿ ಆ ರೀಸೆಂಟ್ ಆಗಿ ಒಂದು ಆರ್ಡರ್ ಬಂತು, ಗ್ಯಾಗ್ ಆರ್ಡರ್, ಅದು ವೆಕೆಟ್ ಆಯಿತು ಅಂತ ಹೇಳಿದ್ರೆ ವೆಲನ್ ಅವರು ಆಗಿರ್ಬೋದು, ಜನ್ ಧನಂಜಯರವರ ಟೀಮ್ ಆಗಿರ್ಬೋದು, ವಿಶ್ವಾಸ್ ಎನ್ ಬಿ ಅವರಾಗಿರ್ಬೋದು, ಅಥವಾ ಧೀರಜ್ ಅವರಾಗಿರ್ಬೋದು, ತುಂಬಾ ಫೈಟ್ ಮಾಡಿದ್ದಾರೆ ಅದಕ್ಕೆ. ನನ್ನ ಕುಡ್ಲಾ ರ್ಯಾಂಪೇಜ್ ಇದರಿಂದ ಅವರು ಅಡ್ವೊಕೇಟ್ ಆಗಿರ್ ಆಗಿದ್ದಿರುವಂಥದ್ದು. ಸೊ ಹಾಗಾಗಿ ಅದು ವೆಕೆಟ್ ಆಯಿತು ಸರ್. ಒಬ್ಬ ಯೂಟ್ಯೂಬರ್ ವೆಕೆಟ್ ಮಾಡಿಸ್ತಾನೆ ಅಂತ ಹೇಳಿದ್ರೆ ಯೋಚನೆ ಮಾಡಿ ನೀವು, ಸ್ಯಾಟಲೈಟ್ ಚಾನೆಲ್ಗೆ ಆ ಓ ಎಸ್ ಅನ್ನು ಯಾಕೆ ವೆಕೆಟ್ ಮಾಡ್ಲಿಕ್ಕೆ ಆಗೋದಿಲ್ಲ? ಇವರು ಯಾಕೆ ಹೇಳ್ತಾರೆ ನಮಗೆ ಓ ಎಸ್ ಆರ್ಡರ್ ಇದೆ, ಇಂಜೆಕ್ಷನ್ ಆರ್ಡರ್ ಇದೆ, ಪ್ಲೇ ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ವಿಚಾರದಲ್ಲಿ ಯಾಕೆ ಹೇಳ್ತಾ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ ಗೊತ್ತಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಒಂದು ಎರಡು ದಿವಸದಲ್ಲಿ ವಿಕೆಟ್ ಮಾಡ್ಬೋದು ಅವ್ರು, ಬಟ್ ಅವ್ರಿಗೆ ಕಾರಣ ಬೇಕು, ನಮಗೆ ಪ್ಲೇ ಮಾಡಲಿಕ್ಕೆ ಯಾಕೆ ಆಗೋದಿಲ್ಲ ಅನ್ನುವಂಥ ವಿಚಾರದಲ್ಲಿ ಕಾರಣ ಬೇಕು, ಅದಕ್ಕೋಸ್ಕರ ಅವ್ರು ಮಾಡ್ತಾ ಇಲ್ಲ ಅಂತೇಳಿ. ಅದು ಕೂಡ ತುಂಬಾ ಒಳ್ಳೆಯ ಜಡ್ಜ್ಮೆಂಟೇ ಬಂದಿದೆ, ಅದು ಕೂಡ ತುಂಬಾನೇ ಖುಷಿ ಆಯಿತು. ಸೊ ಹಾಗಾಗಿ ಈಗ ಮಾಧ್ಯಮಗಳು ಕೂಡ ಪ್ರಸಾರ ಮಾಡ್ತವೆ. ಯಾಕೆ ಮಾಡ್ತಾ ಇದೆ ಅಂತ ಹೇಳಿದ್ರೆ ಸರ್, ಖಂಡಿತ ಆಪ್ಷನ್ ಇಲ್ಲ ಅವರಿಗೆ. ಇಷ್ಟು ದೊಡ್ಡ ಪ್ರಕರಣ ಮೆಚ್ಚಲೇಬೇಕು ನ್ಯಾಷನಲ್ ಮಾಧ್ಯಮಗಳನ್ನು ಕೂಡ. ಸೊ ಅವರು ಬಂದು ಇಲ್ಲಿ ಮಾಡ್ತಾ ಇದ್ದಾರೆ, ಗ್ರೌಂಡ್ ರಿಪೋರ್ಟ್ ಅನ್ನು ತೆಗೆದುಕೊಳ್ತಾ ಇದ್ದಾರೆ. ಇವರಿಗೆ ಆ ಟೈಮಲ್ಲಿ ಶೇಮ್ ಆಗುತ್ತೆ ಅಂತ ಹೇಳಿದ್ರೆ ಕರ್ನಾಟಕದ ಕೆಲವೊಂದು ಮಾಧ್ಯಮಗಳು, ಸ್ಯಾಟಲೈಟ್ ಮಾಧ್ಯಮಗಳಿಗೆ ಸೇಮ್ ಆಗುತ್ತೆ. ಸೊ ಹಾಗಾಗಿ ಈಗ ಪ್ರಸಾರ ಮಾಡೋಕೆ ಬಂದಿದ್ದಾರೆ. ಮತ್ತೊಂದು ಮೈನ್ ಸ್ಟ್ರೀಮ್ ಮಾಧ್ಯಮ ಕೂಡ ಇತ್ತು, ಆ ಸ್ಯಾಟಲೈಟ್ ಚಾನಲ್ ಕೂಡ ಇತ್ತು. ಎರಡ್ ಸಾವಿರದ ಹನ್ನೆರಡರಲ್ಲಿ ಒಳ್ಳೆ ರೀತಿಯಲ್ಲಿ ಪ್ರಸಾರ, I mean Soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಳ್ಳೆ ರೀತಿಯಲ್ಲಿ ಎಪಿಸೋಡ್ ಅನ್ನು ಕೂಡ ಮಾಡಿದ್ರು ಅವರು, live ಅನ್ನು ಕೂಡ ಕೊಟ್ಟಿದ್ರು. ನಂತರದಲ್ಲಿ ಯಾವುದೇ ಎಪಿಸೋಡ್ ಅನ್ನು ಕೂಡ ಮಾಡಿಲ್ಲ ಸರ್. ಆ ಹೇಳ್ಬೇಕಾ ಮಾಧ್ಯಮ? ಸೊ ಮಾಧ್ಯಮ ಯಾವುದೇ ಎಪಿಸೋಡ್ ಅನ್ನು ಮಾಡಿಲ್ಲ. ಮೊನ್ನೆ ಬಂದು ಮಾಡ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ಕೇಳುವಾಗ ನಮ್ಮ ಪರಿಚಯದವರ ಹತ್ರ ಕೇಳುವಾಗ ಹೇಳಿದ್ರು ಅವರು, ನಮಗೆ ಇಂಜೆಕ್ಷನ್ ಆರ್ಡರ್ ಇದೆ, ಹಾಗಾಗಿ ಟೆಲಿಕಾಸ್ಟ್ ಮಾಡೋಕ್ಕಾಗೋದಿಲ್ಲ ಅಂತೇಳಿ. ನಂತರ ಎಲ್ಲಾ ಸ್ಯಾಟಲೈಟ್ ಮಾಧ್ಯಮಗಳು ಇದನ್ನು ಪ್ರಸಾರ ಮಾಡಿದಾಗ ಇವರ ಟಿ ಆರ್ ಪಿ ಏನೋ ಕಮ್ಮಿ ಆಗ್ತಾ ಬಂತು ಅಲ್ಲಿ. ಆ ನಂತರದಲ್ಲಿ ಎಂಟ್ರಿ ಕೊಟ್ಟರು ಎರಡು ದಿವಸದ ನಂತರ. ಆಗ ಇಂಜೆಕ್ಷನ್ ಆರ್ಡರ್ ಹೋಯ್ತಾ ಅವ್ರದ್ದು. ಹಾಗಾದ್ರೆ ಅಂದ್ರೆ ಅರ್ಥ ಏನು, ಯಾವ ರೀತಿಯಾಗಿ ಜನರ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅನ್ನುವಂತಹ ವಿಚಾರದಲ್ಲಿ. ಮತ್ತೊಂದು ಕೆಲವು ಸ್ಯಾಟಲೈಟ್ ಮಾಧ್ಯಮಗಳು ಬಂದಿರುವಂಥದ್ದು, ಕೆಲವು ಎಲ್ಲಾನು ಅಲ್ಲ, ದಿಕ್ಕು ತಪ್ಪಿಸೋಕೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ದಿಕ್ಕು ತಪ್ಪಿಸೋಕೆಲೇ ಬಂದಿರುವಂಥದ್ದು. ಯಾವ ರೀತಿ ಇದನ್ನು ಟರ್ನ್ ಮಾಡಬಹುದು, ಇಷ್ಟು ದೊಡ್ಡ ಪ್ರಕರಣ, ನ್ಯಾಷನಲ್ ಮೀಡಿಯಾ ಎಲ್ಲ ಗಟ್ಟಿಯಾಗಿ ನಿಂತುಕೊಂಡಿದೆ, ಕೇರಳ ಮಾಧ್ಯಮ ಎಲ್ಲ ಗಟ್ಟಿಯಾಗಿ ನಿಂತುಕೊಂಡಿದೆ, ಯೂಟ್ಯೂಬರ್ಸ್ ಎಲ್ಲ ಗಟ್ಟಿಯಾಗಿ ನಿಂತುಕೊಂಡಿದ್ದಾರೆ, ಏನಾದರೂ ಟರ್ನ್ ಮಾಡಬಹುದಾ ಅನ್ನುವಂಥ ವಿಚಾರದಲ್ಲಿ ಟರ್ನ್ ಮಾಡೋಕೆ ಅಂತೇಳಿ ನಿಂತಿದ್ದಾರೆ ಒಂದಷ್ಟು ಕೆಲವು ಮಾಧ್ಯಮಗಳು ಕೂಡ. ಅದು ಖಂಡಿತವಾಗ್ಲೂ ಆಗೋದಿಲ್ಲ. ಈಗ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ನ್ಯಾಷನಲ್ ಮಾಧ್ಯಮಗಳಾಗಿರ್ಬೋದು, ಗಟ್ಟಿಯಾಗಿ ನಿಂತಿರೋ ಕಾರಣ ಯಾವುದೇ ಕಾರಣಕ್ಕೂ ಕೂಡ ಟರ್ನ್ ಮಾಡೋಕ್ಕಾಗೋದಿಲ್ಲ. ಯಾಕೆಂತ ಹೇಳಿದ್ರೆ ಈ ಜನರಿಗೆ ಜಾಗೃತಿ ಬಂದಾಗಿದೆ ಸರ್. ನಿಜವಾಗ್ಲೂ ಜನರಿಗೆ ಜಾಗೃತಿ ಯಾರು ಮೂಡಿಸ್ಬೇಕು ಅಂತ ಹೇಳಿದ್ರೆ ಈ ಮಾಧ್ಯಮದವರು ಮೂಡಿಸ್ಬೇಕು. ಈ ರೀತಿಯಾಗಿ ಇದೆ ಅನ್ನುವಂಥ ವಿಚಾರದಲ್ಲಿ ಎಲ್ಲ ವಿಚಾರದಲ್ಲೂ ಕೂಡ ಇವರು ಸೆಟ್ಲ್ಮೆಂಟ್ ಆಗಿ ಜಾಗೃತಿ ಮೂಡಿಸುವ ಬದಲು ಜನರ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ ಸರ್. ಈ ತನಿಖೆ ಆಗುವಂಥದ್ದು ಮತ್ತೊಂದು ಅದನ್ನೆಲ್ಲ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಸೊ ಇದರಲ್ಲೇ ನಿಂತಿರುವಂಥದ್ದೇ ಮುಖ್ಯ ಅಂತ ಹೇಳಿದ್ರೆ ಎಲ್ಲಾ ಯೂಟ್ಯೂಬರ್ಸ್ eedina ಆಗಿರ್ಬೋದು, ನಿಮ್ಮ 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 ಚಾನಲ್ ಅನ್ನು ಕೂಡ ಬ್ಲಾಕ್ ಮಾಡಿದ್ದಾರೆ, ನೀವು ಕೂಡ ಫೈಟ್ ಮಾಡಿದ್ರಿ, ಅದು ಕೂಡ ವಾಪಸ್ ಬಂತು, ಕೋರ್ಟೇ ಒಪ್ಪಿಕೊಂಡಿತ್ತು. ಸೊ ಹಾಗಾಗಿ ಇವರೆಲ್ಲರೂ ಕೂಡ ಇದರಲ್ಲಿ ಪಾತ್ರ ಮುಖ್ಯವಾಗಿ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದು ವೇಳೆ ಯೂಟ್ಯೂಬರ್ಸ್ ಅಥವಾ ಸೋಷಿಯಲ್ ಮೀಡಿಯಾ ಇಷ್ಟು ಗಟ್ಟಿಯಾಗಿಲ್ಲ ಅಂತ ಹೇಳಿದ್ರೆ ಈ ಪ್ರಕರಣ ಕೂಡ ದಿಕ್ಕು ಹಂಡ್ರೆಡ್ ಪರ್ಸೆಂಟ್ ತಪ್ಪಿ ಹೋಗ್ತಾ ಇತ್ತು ಸರ್, ಅದರಲ್ಲಿ ಡೌಟೇ ಇಲ್ಲ. ಸೊ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಒಂದಷ್ಟು ಈಗ ಒಳ್ಳೆಯದಕ್ಕೆ ಬಳಕೆ ಆಗ್ತದೆ, ಎಲ್ರಿಗೂ ಕೂಡ ಗೊತ್ತು. ಮತ್ತೊಂದು ಫೇಕ್ ಮತ್ತು ಅದಕ್ಕೆ ಇದಕ್ಕೆಲ್ಲ ಬಳಕೆ ಆಗ್ತದೆ. ಅದನ್ನು ಬಿಟ್ಟರೆ ಸೋಷಿಯಲ್ ಮೀಡಿಯಾದ ಪಾತ್ರ, ಯೂಟ್ಯೂಬರ್ಸ್ನ ಪಾತ್ರ ಪ್ರಮುಖವಾಗಿದೆ ಈ ಧರ್ಮಸ್ಥಳದ ಪ್ರಕರಣದಲ್ಲಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಸರ್.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸರ್, ಸದ್ಯದ ಪ್ರಕರಣಕ್ಕೆ ಬರೋದಾದರೆ ಈಗಿನ ಕವರೇಜು kudlarampage ತುಂಬ ಚೆನ್ನಾಗಿ ಕವರೇಜ್ ಮಾಡ್ತಾ ಇದೆ. ಎಲ್ಲೋ ಒಂದು ಕಡೆಗೆ ಒಂದು ಕಡೆ ಮಾತ್ರ ಶವ ಸಿಕ್ಕಂಥದ್ದು, ಮತ್ತು ನಂತರದಲ್ಲಿ ಏನೋ ಕಳೆಬರ ಸಿಕ್ಕಂಥದ್ದು, ನಂತರದಲ್ಲಿ ಸಿಕ್ಕಿಲ್ಲ ಅನ್ನುವಂಥದ್ದು ಒಂಥರ ಇದು ಎಲ್ಲೋ ಒಂದು ಕಡೆಗೆ ಸಿಕ್ಕಿದ್ರೂ ಕೂಡ ಎಲ್ಲ ಫಿಫ್ಟಿ ಫಿಫ್ಟಿ ಥರ ಆಗ್ತಾ ಇದೆ. ನಾವು ಏನು ಯೂಟ್ಯೂಬರ್ಗಳು ಕೊಟ್ಟಿರೋ ಪ್ರಚಾರ ಮತ್ತು ಮುಖ್ಯವಾಹಿನಿಗಳು ಈಗ ಕೊಡ್ತಿರೋ ಪ್ರಚಾರ ಎಲ್ಲ ನೋಡಿದ್ರೆ ಅಂದುಕೊಂಡ ಮಟ್ಟಿಗೆ ಆ ಪ್ರಕರಣ ತಿರುವನ್ನ ಪಡೆದಿಲ್ಲ ಅಂತ ಹೇಳ್ತಿದ್ದಾರೆ. ಮುಂದೆ ಏನಾಗ್ಬೋದು? ನಿಮಗಿರುವಂತಹ ಮಾಹಿತಿಗಳು, ನಿಮಗಿರುವಂತಹ ಮೂಲಗಳು ಏನು ಹೇಳ್ತವೆ, ನಮ್ಮ ನೋಡುಗರಿಗಾಗಿ ಹಂಚ್ಕೋಬೋದಾ
ಇಲ್ಲ ಅಂದ್ರೆ ನಾಲ್ಕು ಆರನೇ ಸ್ಪಾಟ್ ಅಲ್ಲಿ ಸಿಕ್ಕಿದೆ ಸರ್. ಮತ್ತೆ ಒಂದಷ್ಟು ಎಸ್ ಐ ಟಿ ಅವರು ಕೂಡ ಬಿಟ್ಟು ಕೊಡ್ತಾ ಇಲ್ಲ ಇದರ ಬಗ್ಗೆ.
ಅನ್ಸುತ್ತೆ? ಹ್ಮ್
ಖಂಡಿತ ಒಂದಷ್ಟು ಸಿಕ್ಕಿದೆ, ಆರನೇ ಸ್ಪಾಟ್ ಅಲ್ಲಿ ಮಾಧ್ಯಮಕ್ಕೆ ಡೈರೆಕ್ಟ್ ಆಗಿ ಕವರೇಜ್ ಆಗಿದೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಗೊತ್ತಿತ್ತು.
ಹ್ಮ್
ಯಾರನೇ ಸ್ಪಾಟ್ ಅಲ್ಲಿ ಸಿಕ್ಕಿದೆ ಅಂತೇಳಿ ಇದುವರೆಗೆ ಎಸ್ ಐ ಟಿ ಹೇಳೇ ಇಲ್ಲ, ಮಾಧ್ಯಮಗಳ ಮೂಲಕ ಗೊತ್ತಾಗಿರುವಂಥದ್ದು.
ಹ್ಮ್
ಎಸ್ ಐ ಟಿ ಅವರಂದ್ರೆ ಯಾವುದು ಕೂಡ ಈಗ ಹತ್ತು ಏನೋ ಸ್ಪಾಟ್ ಅನ್ನು ಕೂಡ ಅಗದಿದ್ರಲ್ವಾ, ಅದರಲ್ಲಿ ಒಂದಾದ್ರೂ ಸಿಕ್ಕಿದೆ ಅನ್ನುವಂಥ ವಿಚಾರದಲ್ಲಿ ಎಸ್ ಐ ಟಿ ಕನ್ಫರ್ಮೇಶನ್ ಕೊಟ್ಟಿದ್ಯಾ? ಇಲ್ಲ.
ಹ್ಮ್
ಸೊ ಹಾಗಾಗಿ ಅದು ಆರನೇದಲ್ಲಿ ಸಿಕ್ಕಿದೆ ಅಂತೇಳಿ ಮಾಧ್ಯಮಗಳ ಮೂಲಕ ಗೊತ್ತಾಗಿರುವಂಥದ್ದು. ಸೊ ಬೇರೆ ಇದರಲ್ಲೂ ಕೂಡ ಸಿಕ್ಕಿರಬಹುದು, ಮಾಧ್ಯಮಗಳಿಗೆ ಬಿಟ್ಟಿಲ್ಲ, ಎಸ್ ಐ ಟಿ ಕನ್ಫರ್ಮೇಶನ್ ಅನ್ನು ಕೊಡ್ಲಿಲ್ಲ, ಅವರ ಕನ್ಫರ್ಮೇಶನ್ಗೋಸ್ಕರ ಕಾಯೋಣ.
ಹ್ಮ್ ಹ್ಮ್
ಆದ್ರೆ ಒಂಬತ್ತು ಹತ್ತಲ್ಲಿ ಅಥವಾ ಎಂಟರಲ್ಲಿ ಏನು ಸಿಗ್ಲಿಲ್ಲ ಅನ್ನುವಂಥದ್ದು ನಮಗೆ ನೋಡುವಾಗ ಗೊತ್ತಾಗಿರುವಂಥದ್ದು.
ಹ್ಮ್
ಸೊ ಹಾಗಿರ್ಬೇಕಾದ್ರೆ ಈಗ ಎರಡು ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಈ ವ್ಯಕ್ತಿ ಇದ್ದ, ಹದಿನಾಲ್ಕರ ನಂತರ ಹತ್ತು ಹನ್ನೆರಡು ವರ್ಷ ಆಯಿತು. ಸೊ ಸ್ವಲ್ಪ ಕನ್ಫ್ಯೂಷನ್ ಆಗೇ ಆಗುತ್ತೆ. ಅಲ್ಲಿ ಹೇಳೋ ಜನರು ಹೇಳ್ತಾರೆ ಲ್ಯಾಂಡ್ ಸ್ಲೈಡ್ ಆಗಿದೆ, ಪ್ರವಾಹ ಬಂದಿದೆ, ಒಂದಷ್ಟು ವರ್ಕ್ ನಡೆದಿದೆ, ಆ ಮತ್ತೆ ಮಣ್ಣೆಲ್ಲ ಬಿದ್ದಿದೆ. ಮಳೆ ಬರುವಾಗ ಮಂಜುನಾಥ್ರವರು ಒಂದು ಪ್ರೆಸ್ ನೋಟ್ ಅನ್ನು ಕೂಡ ಬಿಟ್ರು, ಅಡ್ವೊಕೇಟ್ ಮಂಜುನಾಥ್ರವರು ಅಂತ ಹೇಳಿದ್ರೆ ಅಲ್ಲಿ ಮಳೆ ಬಂದಿದೆ, ಗುಡ್ಡ ಜರಿದಿದೆ, ಮಳೆ ಬಂದಾಗ ಮಣ್ಣೆಲ್ಲ ಬರುತ್ತೆ ಅದರ ಮೇಲ್ಗಡೆ. ಸೊ ಹಾಗಾಗಿ ಇವನು ಎರಡು ಫೀಟ್ ಅಲ್ಲಿ ಅಥವಾ ಮೂರು ಫೀಟ್ ಅಲ್ಲಿ ಹಾಕಿದ್ರೆ ಅದು ಈಗ ಆರು ಫೀಟ್ ಆಗಿರಬಹುದು, ಮಣ್ಣೆಲ್ಲ ನಿಂತು ಅದರ ಮೇಲೆ ಅನ್ನುವಂತ ವಿಚಾರಕ್ಕೆ. ಸೊ ಹಾಗಾಗಿ ಆ ಜಾಗ ಕೂಡ ಆಚೆ ಈಚೆ ಆಗಿರಬಹುದು. ಇವನಿಗೆ ಒಂದಷ್ಟು ಖಂಡಿತ ಹೇಳ್ತೀನಿ ನಾನು, ಕನ್ಫ್ಯೂಷನ್ ಇದ್ದೇ ಇದೆ. ಹೂತು ಹಾಕಿದ್ದಾರೆ ಅನ್ನೋದಕ್ಕೆ ಕನ್ಫರ್ಮ್ ಇವನನ್ನು ಬಿಡೋಣ ನಾವೀಗ. ಗ್ರಾಮ ಪಂಚಾಯತ್ ಅವರು ಹೇಳ್ತಾ ಇದ್ದಾರೆ, ಒಬ್ರು ಮಂಗಳೂರಿನ ಡಾಕ್ಟರ್, ಪ್ರೈವೇಟ್ ಡಾಕ್ಟರ್ ಅವರು ಹೇಳ್ತಾ ಇದ್ದಾರೆ, ಒಬ್ರು ಮತ್ತೊಬ್ಬ ವಕೀಲರು ಕೂಡ ಹೇಳ್ತಾ ಇದ್ದಾರೆ ಅಲ್ಲಿ ಹೂತು ಹಾಕಿದ್ದು ಹೌದು, ಅಲ್ಲಿ ಇಷ್ಟು ಅಲ್ಲ ಬೇರೆ ಶವ ಕೂಡ ಸಿಗುತ್ತೆ ಅಂತೇಳಿ. ಆ ಮಂಗಳೂರಿನ ಡಾಕ್ಟರ್ ಹೇಳ್ತಾ ಇದ್ದಾರೆ ಎಪ್ಪತ್ತು ಶವವನ್ನು ನಾನು ಅಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಅನ್ನುವಂತ ವಿಚಾರದಲ್ಲಿ, ಎಲ್ಲಿ ಆ ಜಾಗದಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲಿ ಹೂತು ಹಾಕಿದ್ದೀನಿ ಅಂತೇಳಿ. ಅದು ಇದಕ್ಕೆ ಸಿಗ್ಲಿಲ್ಲ ನೋಡಿ. ಸೊ
ಜಾಗದಲ್ಲಿ ಹೇಗೆ ಪೋಸ್ಟ್ ಮಾರ್ಟಮ್ ಮಾಡ್ಬೋದು ಅನ್ನೋದೇನಾದ್ರೂ ಕೇಳಲ್ಪಟ್ಟಿದ್ದು, ಅವ್ರು ಏನು ಪ್ರತಿಕ್ರಿಯೆ ಕೊಟ್ಟಿದ್ದು ಏನಾದ್ರು ಇದೆಯಾ ಸರ್?
ಇಲ್ಲ ಜಾಗದಲ್ಲಿ ಅದೇ ನಾನು ಕೇಳೋದು, ಅದೆಲ್ಲ ಇನ್ವೆಸ್ಟಿಗೇಷನ್ ಆಗಬೇಕು ಅಂತೇಳಿ. ಜಾಗದಲ್ಲಿ ಹೇಗೆ ಅಂತೇಳಿ ನಾನು ನನ್ನ ಎಪಿಸೋಡ್ ಅಲ್ಲೂ ಕೂಡ ಹೇಳಿದ್ದೇನೆ. ಒಂದು ವೇಳೆ ಏನಾದರೂ ಅನಾಥ ಶವ ಸಿಕ್ಕಿತ್ತು ಅಂತ ಹೇಳಿದ್ರೆ ಫಸ್ಟ್ ಇನ್ಫಾರ್ಮೇಶನ್ ಪೊಲೀಸರಿಗೆ ಹೋಗುತ್ತೆ. ಪೊಲೀಸರಲ್ಲಿ ಎರಡು ಜನ ಮಾಜಾರಿಗೆ ಬರ್ತಾರೆ, I mean witness ಇರ್ತಾರೆ, ಅವರ ಜೊತೆಗೆ ಅದನ್ನು ಮಾಜಾರ್ ಮಾಡ್ತಾರೆ. ಮಾಜಾರ್ನ ನಂತರ ಪೋಸ್ಟ್ ಮಾರ್ಟಮ್ ಆಗುತ್ತೆ. ಪೋಸ್ಟ್ ಮಾರ್ಟಮ್ ಆದ ನಂತರ ಎಲ್ಲಾನು ಕೂಡ ಇದು ಪಬ್ಲಿಷ್ ಆಗುತ್ತೆ, ಪತ್ರಿಕೆಯಲ್ಲಿ ಬರುತ್ತೆ. ನಂತರ ಹೋಗಿ ಅದನ್ನು ಆ ನಂತರ ಒಂದು ವಾರಗಳ ಕಾಲ ಅದನ್ನು ಬಾಡಿಯನ್ನು ಇಡಬೇಕು ಮೋರ್ಚರಿಯಲ್ಲಿ. ಆನಂತರದಲ್ಲಿ ಏನಿದ್ರೆ ಪ್ರಕ್ರಿಯೆ ನಡೆಯುವಂಥದ್ದು. ಅಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿ ಇದಕ್ಕೆ ಆ ಅದನ್ನು ಹೂತಾಕ್ತಾರೆ ಅಂತ ಹೇಳಿದ್ರೆ ಏನ್ ಅರ್ಥ ಇದ್ರದ್ದು? ಇವರಿಗೆ ಯಾವ ರೀತಿ ಡಾಕ್ಟರ್ ಅಂತ ಹೇಳಿ ನಂಗೆ ಗೊತ್ತಿಲ್ಲ. ಸೊ ಅವರನ್ನು ಕೂಡ ಇನ್ವೆಸ್ಟಿಗೇಷನ್ಗೆ ಒಳಪಡಿಸ್ತಾರೆ. ಸೊ ಆಗಿರ್ಬೇಕಾದ್ರೆ ಇವನಿಗೆ ಏನಂತ ಹೇಳಿದ್ರೆ ಸರ್, ಹೂತಾಕಿದ್ದು ಹಂಡ್ರೆಡ್ ಪರ್ಸೆಂಟ್ ಶೂರ್. ಧರ್ಮಸ್ಥಳ ಗ್ರಾಮದಲ್ಲಿ ಯಾರತ್ರನೂ ಬೇಕಾದ್ರೆ ಹೋಗಿ ಕೇಳಿ ಹೇಳ್ತಾರೆ, ಅಲ್ಲಿ ವರ್ಕ್ ಮಾಡ್ತಾ ಇದ್ದವರು ನಾವು ಶವವನ್ನು ನೋಡಿದ್ದೀವಿ ಅಂತ ಹೇಳಿ ಹೇಳ್ತಾರೆ, ಹೂತಾಕಿದ್ದು ಹೌದು ಅಂತ ಹೇಳಿ ಹೇಳ್ತಾರೆ. ಸೊ ಆಗಿರ್ಬೇಕಾದ್ರೆ ಜಾಗದಲ್ಲಿ ಸ್ವಲ್ಪ ಆಚೆ ಈಚೆ ಆಗಿರ್ಬೋದು. ಇವನಿಗೆ ಒಂದಷ್ಟು ಹುಲ್ಲುಗಳು ಬಂದಿದೆ, ಮರಗಳು ದೊಡ್ಡದಾಗಿದೆ, ಮಣ್ಣು ಬಿದ್ದಿದೆ, ಮತ್ತೆ ವೈಡ್ನಿಂಗ್ ಆಗಿದೆ, ಹನ್ನೆರಡು ವರ್ಷದಲ್ಲಿ ಒಂದಷ್ಟು ಚೇಂಜಸ್ ಆಗಿದೆ. ಸೊ ಹಾಗಾಗಿ ಕನ್ಫ್ಯೂಷನ್ ಆಗಿರಬಹುದು. ಸೊ ಅದು ಕೂಡ ಆರರಲ್ಲಿ ಸಿಕ್ಕಿದ್ದು ಒಂದು ಪವಾಡ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಆಗಿರ್ಬೇಕಾದ್ರೆ ಈಗ ಆ ವಕೀಲರ ಬೇಡಿಕೆ, ಜನರ ಬೇಡಿಕೆ ಏನು ಅಂತ ಹೇಳಿದ್ರೆ ಸರ್, ಆ ಏನೋ ರ್ಯಾಡ್ರ್, ಗ್ರೌಂಡ್ ಪೆನೆಟ್ರೇಟಿಂಗ್ ರ್ಯಾಡ್ರನ್ನು ಉಪಯೋಗಿಸಬೇಕು ಅಂತೇಳಿ. ಅಲ್ಲಿ ಎಲ್ಲೆಲ್ಲ ಎಲುಬುಗಳು ಇರುತ್ತೆ ಅದೆಲ್ಲ ಸಿಗುತ್ತೆ, ಗೊತ್ತಾಗುತ್ತೆ, ಆನಂತರ ಹಗಿಬೋದು ಅನ್ನುವಂಥ ವಿಚಾರದಲ್ಲಿ. ಸೊ ಹಾಗಾಗಿ ಆ ರ್ಯಾಡ್ರ್, ಆ ಗ್ರೌಂಡ್ ಪೆನೆಟ್ರೇಟಿಂಗ್ ರ್ಯಾಡ್ರ್ ಅನ್ನು ತರ್ತಾರ ಅನ್ನುವಂಥದ್ದನ್ನು ಕೂಡ ಕಾದು ನೋಡ್ಬೇಕಾಗಿದೆ. ಸೊ ಅದು ಖಂಡಿತವಾಗ್ಲೂ ಬೇಕು ಸರ್. ಹೂತಾಕಿದ್ದು ಹೌದು ಅಂತೇಳಿ ಮೂರು ಮೂರು ಜನರಿಂದ ಕನ್ಫರ್ಮೇಶನ್ ಸಿಕ್ಕಿದೆ ನಮ್ಗೆ. ಡಾಕ್ಟರಿಂದ ಆಗಿರ್ಬೋದು, ಗ್ರಾಮ ಪಂಚಾಯತಿ ಅವರಿಂದ ಆಗಿರ್ಬೋದು, ಅಥವಾ ಆ ವಕೀಲರಿಂದಲೂ ಆಗಿರ್ಬೋದು. ಅವರು ಹೇಳಿದ್ದು ಯಾವಾಗ ಸರ್, ಆರನೇ ಸ್ಪಾಟ್ ಅಲ್ಲಿ ಏನು ಬಾಡಿ ಸಿಕ್ಕಿತ್ತು ಆ ನಂತರದಲ್ಲಿ ಅವರು ಮಾತಾಡೋಕೆ ಶುರು ಮಾಡಿದ್ರು.
ಮತ್ತೆ ಸಿಗ್ಬೋದು ಅಂತ.
ಮತ್ತೆ ಅವರಿಗೆ ಅವ್ರಿಗೆ ಆಯ್ತು, ಇನ್ನು ಸಿಕ್ಕಿತ್ತು ಏನಿಲ್ಲ, ಇನ್ನು ನಾವು ಮಾತಾಡಿಲ್ಲ ಅಂತ ಹೇಳಿದ್ರೆ ಎಲ್ಲಾನು ಕೂಡ ನಮ್ದು ಬಯಲಾಗುತ್ತೆ, ಏನಾದ್ರು ಕೌಂಟರ್ ಕೊಡ್ಬೇಕಲ್ಲ ಸರ್. ಅದಕ್ಕೋಸ್ಕರ ಅವರು ಕೌಂಟರ್ ಕೊಡೋಕೆ ಶುರು ಮಾಡಿದ್ರು. ಅಲ್ಲಿ ಜಾಸ್ತಿ ಹಾಕಿದ್ದೀವಿ, ನಾನೇ ಎಪ್ಪತ್ತು ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಅನ್ನುವಂತ ವಿಚಾರದಲ್ಲಿ ಆಗ ಅವರು ಸಿಗಾಕೊಂಡ್ರು ನೋಡಿ. ಸೊ ಆಗಿರ್ಬೇಕಾದ್ರೆ ಅಲ್ಲಿ ಬಾಡಿ ಇದೆ, ಆ ಕಂಪ್ಲೀಟ್ ಆಗಿ ಜನರು ಕೂಡ ಹೇಳುವಂಥದ್ದು ಬಂಗ್ಲಗುಡ್ಡೆಯಲ್ಲಿ ಒಂದಷ್ಟು ಬಾಡಿ ಇದೆ, ಬಂಗ್ಲಗುಡ್ಡೆಯಲ್ಲಿ ತುಂಬಾ ಹೂತಾಕಿದ್ದಾರೆ. ಅದು ಕೂಡ ಅಲ್ಲಿ ಬಂದಿರುವಂತಹ ಫಾರೆಸ್ಟ್ ಆಫೀಸರ್ ನಂಗೆ ಹೇಳಿದ್ರು ಅದು ರಿಸರ್ವ್ ಫಾರೆಸ್ಟ್ ಅಂತ ಹೇಳಿ. ಅಲ್ಲಿ ಹೇಗೆ ಸರ್ ಹೂತಾಕೋಕೆ ಸಾಧ್ಯ? ಮತ್ತೊಂದು ಹೇಳ್ತಾರೆ, ಎರಡು ಸಾವಿರದ ಆರಕ್ಕೆ ಏನೋ ರುದ್ರಭೂಮಿ ಆಗಿದೆ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾರೆ, ಹೌದಾ? ಎರಡು ಸಾವಿರದ ಆರಕ್ಕೆ ರುದ್ರಭೂಮಿ ಆಗಿದೆ, ಇವನು ಇವನು ಹೂತಾಕೋಕೆ ಇದ್ದಿರುವಂತಹ ಮನುಷ್ಯ. ಈಗ ಅವನು ಬಂದಿದ್ದಾನೆ ಅನಾಮಿಕ ವ್ಯಕ್ತಿ, ಅವನು ಹೂತಾಕೋಕೆ ಇದ್ದಿರುವಂತಹ ಮನುಷ್ಯ. ಸೊ ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಆರರವರೆಗೆ ಹೂತಾಕೋಕೆ ಇದ್ದಂತಹ ಮನುಷ್ಯ ಇವನು. What ever it, ಪಂಚ ಪಂಚಾಯತಿಯಿಂದ ನೇಮಕಗೊಂಡೋ ಅಥವಾ ಧರ್ಮಸ್ಥಳದಿಂದ ನೇಮಕಗೊಂಡೋ ಅಂತೇಳಿ ಗೊತ್ತಿಲ್ಲ. ಸೊ ಆಗಿರ್ಬೇಕಾದ್ರೆ ಎರಡು ಸಾವಿರದ ಆರರ ನಂತರ ಎರಡು ಸಾವಿರದ ಹದಿನಾಲ್ಕರವರೆಗೆ ಇವರನ್ನು ಇಟ್ಕೊಂಡವನು ಯಾರು? ಎರಡ್ ಸಾವಿರದ ಹದಿನಾರರ ನಂತರ ರುದ್ರಭೂ ಆರರ ನಂತರ ರುದ್ರಭೂಮಿ ಆಗಿದೆ. ನಂತರದಲ್ಲಿ ಏನಾದರೂ ಹೂತಾಕುವಂಥದ್ದು ರುದ್ರಭೂಮಿಯಲ್ಲಿ. ಎರಡು ಸಾವಿರದ ಆರರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಇವನಿಗೆ ಏನು ಕೆಲಸ ಇತ್ತು? ಎರಡ್ ಸಾವಿರದ ಆರರಲ್ಲಿ ಆರರವರೆಗೆ ಇವರಿಗೆ ಗೊತ್ತಾಗಿದೆ ಇವನು ಚಿನ್ನ ಕದೀತಾನೆ ಅಂತೇಳಿ. ಎರಡ್ ಸಾವಿರದ ಹದಿನಾಲ್ಕರವರೆಗೆ ಇವನನ್ನು ಯಾಕೆ ಕೆಲಸಕ್ಕೆ ಇಟ್ಕೊಂಡ್ರು? ಆದ್ರೆ ಇವರು ಏನು ಚಿನ್ನ ಕದಿಯೋದ್ರಲ್ಲಿ ಪಾಲ್ದಾರರ? ಸೊ ಇದು ಇನ್ವೆಸ್ಟಿಗೇಷನ್ ಗೊತ್ತಾಗ್ಬೇಕಾಗಿದೆ ಸರ್. ಇನ್ವೆಸ್ಟಿಗೇಷನ್ ಅವನೇ ಬೇಕಾದ್ರೆ ಅವನನ್ನು ಬಾಯಿ ಬಿಡಿಸಿದ್ರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ, ಚಿನ್ನ ಪೊಲೀಸರಿಗೆ ಹೋಗಿದಾ, ಚಿನ್ನ ಈಗ ಮಾತಾಡ್ತಾ ಇದ್ದಾರೆ ಅವರಿಗೆ ಹೋಗಿದ ಆ ಚಿನ್ನ ಅನ್ನುವಂಥ ವಿಚಾರದಲ್ಲಿ. ಸೊ ಇದೆಲ್ಲ ಇನ್ವೆಸ್ಟಿಗೇಷನ್ ಆಗ್ಬೇಕು ಅಂತ ಹೇಳಿ.
ಒಂದೊಂದೇ ವಿಚಾರ ಒಂದೊಂದೇ ವಿಚಾರವನ್ನು ದೂರುದಾರನ ಮೇಲೆ ಕೂರಿಸುವಂಥದ್ದು, ಒಂದು ಮೂಳೆ ಸಿಕ್ಕ ತಕ್ಷಣ ಅದಕ್ಕೊಂದು ಬೇರೊಂದು ಸ್ವರೂಪವನ್ನು ಕೊಡುವಂಥ ಪ್ರಯತ್ನಗಳಾಗ್ತಿರೋದು ನಾವು ಕೂಡ ಗಮನಿಸ್ತಾ ಇದ್ದೀವಿ. ಅದ್ರ ಕ್ಯೂರಿಯಾಸಿಟಿ ಇರುವಂಥದ್ದು ಕುಡ್ಲ ರಾಂಪೇಜ್, ಏನು ನಿಮ್ಮ ಕುಡ್ಲ ರಾಂಪೇಜ್ ಅಂತ ಬ್ಲ್ಯಾಕ್ ಮಾಡಿದ್ರು, ನಂತರ ಕುಡ್ಲ ಪ್ಲಸ್ಸು, ಕುಡ್ಲ ಫೀನಿಕ್ಸು ಈ ಥರ ಎಲ್ಲ ಮಾಡ್ಕೊಂಡು ಪ್ರಯತ್ನ ಪ್ರಯೋಗಗಳ ಮಾಡಿ ಅಗ್ರೆಸಿವ್ ಆಗಿ ಏನು ಜನರ ಧ್ವನಿಯನ್ನು ಎತ್ತಿಡಿಯುವಂಥ ಪ್ರಯತ್ನ ಮಾಡ್ತಾ ಇದ್ದೀರಾ. ನಿಮ್ಮ ಧ್ವನಿಗೆ ಅಡ್ಡಲಾಗುವಂತಹ ಅದು ಥ್ರೆಟನಿಂಗ್ಸ್ ರೀತಿ ಏನಾದರೂ ಅನುಭವಗಳಾಗಿದ್ದಾವ ಸರ್?
ಇಲ್ಲ, ಥ್ರೆಟನಿಂಗ್ ಅಂತ ಹೇಳಿ ಏನು ಇದುವರೆಗೂ ನನಗೆ ಬಂದಿಲ್ಲ. ಅಂದ್ರೆ ಕಾಲ್ಸ್ ಬರ್ತದೆ ಸರ್, ಈ ರೀತಿ ಈ ರೀತಿ ಅಂತ ಹೇಳಿ. ಮತ್ತೆ ನೇರವಾಗಿ ನಿಮ್ಗೆ ಹಾಗೆ ಮಾಡ್ತೇನೆ ನಿಲ್ಲಿಸಬೇಕು ಮತ್ತೊಂದು ಆ ಥರ ಏನೂ ಇಲ್ಲ. ಬೇರೆಯವರ ಮುಖಾಂತರ ನಿಮಗೆ ಮೂವತ್ತೈದು ಲಕ್ಷ ಕೊಡ್ತೀನಿ ನೀವು ಮಾತಾಡಬಾರ್ದು ಅನ್ನುವಂಥ ವಿಚಾರದಲ್ಲೂ ಕೂಡ ಬಂದಿದೆ ಬೇರೆಯವರ ಮುಖಾಂತರ. ನನಗೆ ಡೈರೆಕ್ಟ್ ಹಾ ನನಗೆ ಡೈರೆಕ್ಟ್ ಆಗಿ ಅಲ್ಲ.
ಹ್ಮ್
ಸೊ ಮೂವತ್ತೈದು ಲಕ್ಷ ಕೊಡ್ತೀನಿ, ನೀನು ಮಾತಾಡಬಾರ್ದು, ನಿಮ್ಮ ನಮ್ಮ ಎರಡು ಅಡ್ವೊಕೇಟ್ಗಳನ್ನು ಕೊಡ್ತೀವಿ, ಅದು ಸೌಜನ್ಯ ಪ್ರಕರಣದಲ್ಲಿ ಈಗಲ್ಲ, ನಮ್ಮ ಎರಡು ಅಡ್ವೊಕೇಟ್ ಕೊಡ್ತೀವಿ ಮತ್ತೆ ನಮ್ಮವರನ್ನು ಕೊಡ್ತೀವಿ, ಅವರ ಬಗ್ಗೆ ಇಂಟರ್ವ್ಯೂ ಮಾಡಬೇಕು ನೀವು ಅಂತೇಳಿ.
ಹ್ಮ್
ಸೊ ಯಾಕೆ ಹೀಗೆ ಕೊಡ್ತಾರೆ ಹಾಗಾದ್ರೆ ಅವ್ರು ತಪ್ಪು?
ಅಲ್ಲ, ಈ ತರ ಹೇಳ್ತಾ ಇದ್ದೀರಲ್ಲ, ಇದಕ್ಕೇನಾದ್ರು ಎವಿಡೆನ್ಸ್ ಇದೆಯಾ ಈ ಥರ ಹೇಳ್ತಾ ಇದ್ದೀರಾ ಅನ್ನೋದು ಬಂದ್ಬಿಡುತ್ತೆ.
ಹಾ
ಕುಡ್ಲ ರಾಂಪೇಜ್ ಅವ್ರಿಗೆ ಮೊದಲೇ ಸಿಟ್ಟಿದೆ, ಹಾಗಾಗಿ ಈ ರೀತಿ ಮೂವತ್ತೈದು ಲಕ್ಷ ಕೊಡಕ್ ಬಂದಿದ್ರು ಅಂತ ಹೇಳ್ತಾ ಇರ್ಬೋದು ಅಂತೇಳಿ. ಸೊ ಸುಮ್ಮನೆ ಜನರ ಕ್ಲಾರಿಟಿಗೋಸ್ಕರ ಕೇಳ್ತಿದ್ದೆ.
ಹಾ ಗೊತ್ತಾಯ್ತು ಗೊತ್ತಾಯ್ತು. ಆ ಇಲ್ಲ ಅಲ್ಲ, ಅದು ಅದು ನಾನು ಈಗಲ್ಲ ಹೇಳುವಂಥದ್ದು. ನಾನು ಅದು ಯಾವಾಗ ಬಂದಿದೆ ಆ ಟೈಮಲ್ಲೇ ಅವರು ರಿವೀಲ್ ಮಾಡಿದ್ದಾರೆ. ಅದು ನಮ್ಮ ಹಿಂದೆ kudlarampage main ಚಾನಲಲ್ಲಿ ಆ ಎಪಿಸೋಡ್ ಇದೆ, ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಓಕೆ, ನಾವು ನೋಡಿಲ್ಲ, ಖಂಡಿತವಾಗ್ಲೂ ನೋಡಿಲ್ಲ.
ಆ ಆ ಅದು ಮೈನ್ ಚಾನಲಲ್ಲಿ ಬಂದಿದೆ, ಈ ಥರ ಕೊಟ್ಟಿದ್ದಾರೆ ಆಫರ್ ಅನ್ನುವಂಥ ವಿಚಾರದಲ್ಲಿ ಆ ವ್ಯಕ್ತಿಯನ್ನೇ ಕೂರಿಸಿ ನಾನು ಮಾತಾಡಿಸಿದ್ದೇನೆ.
ಹ್ಮ್
ಸೊ ಬೇಕಾದರೆ ಅದನ್ನು ಕೊಡ್ಬೋದು, ಇನ್ವೆಸ್ಟಿಗೇಷನ್ ನಡೆದ್ರೆ ಅದನ್ನು ಯಾರು ಹೇಳಿದ್ದಾರೆ ಆ ವ್ಯಕ್ತಿಯನ್ನು ತಂದು ನಿಲ್ಲಿಸ್ಬೋದು.
ಹ್ಮ್
ಆದರೆ ಕಾಲ್ ಮಾಡಿರುವಂಥದ್ದು ಆ ವ್ಯಕ್ತಿಗೆ ವಾಟ್ಸಪ್ಪಲ್ಲಿ, ಅವರು ವಾಟ್ಸಪ್ಪಲ್ಲಿ ಕಾಲ್ ಮಾಡಿರುವಂಥದ್ದು.
ಹ್ಮ್
ಸೊ ಈ ತರ ನಾವು ಬನ್ನಿ ಅಂತೇಳಿ ಒಪ್ಪದಿದ್ದಾಗ ಮತ್ತೆ ಸುಮ್ಮನಿದ್ರು ಅಷ್ಟೇ. ಸೊ ಇವರೆಲ್ಲ ಈ ತರ ಇಲ್ಲ ಅಂತ ಹೇಳಿದ್ರೆ ಯಾಕೆ ಆಫರ್ ಕೊಡ್ಬೇಕು? ಅಥವಾ ನಾನ್ ಕೇಳೋದೇ ಸರ್, ಈಗ ಬುರುಡಿಯ ಯಾಕೆ?
ಖರೀದಿಸುವಂತಹ ಪ್ರಯತ್ನ ಮಾಡೋದು. ಹ್ಮ್
ಒಂದು ವೇಳೆ ಸತ್ಯ ಇದ್ರೆ ಅದನ್ನೇ ಇಟ್ಕೊಂಡು ಹೋಗ್ಲಿ ಯಾಕೆ? ಮತ್ತೆ ಒಂದು ವೇಳೆ ಇವರು ಚಾನೆಲ್ ಅನ್ನು ಬ್ಲಾಕ್ ಮಾಡುವಂಥದ್ದು, ಇಂಜಂಕ್ಷನ್ ಆರ್ಡರ್ ತರುವಂಥದ್ದು, ಇದೆಲ್ಲ ನೋಡುವಾಗ ನಿಮ್ಗೆ ಅನಿಸೋದಿಲ್ವಾ ಸರ್? ನಾವ್ ನಾವ್ ಏನ್ ಮಾಡ್ತಾ ಇದ್ದೀವಿ? ಒಂದು ವೇಳೆ ಆತ ಆ ರೀತಿಯಾಗಿ ಇದ್ರೆ ಇವರು ಪಾರದರ್ಶಕವಾಗಿ ಬಂದು ಪ್ರೆಸ್ ಮೀಟ್ ಅನ್ನು ಮಾಡ್ಲಿ, ನಮ್ಮನ್ನು ಕರೀರಿ, ನಾವು ಹೋಗಿ ಮೈಕನ್ನು ಹಿಡಿತೀವಿ, ನಮ್ಮಲ್ಲೂ ಒಂದಷ್ಟು ಪ್ರಶ್ನೆ ಇದೆ ಸರ್, ಅದನ್ನು ಅವರಿಗೆ ಕೇಳ್ತೀವಿ, ಒಂದಷ್ಟು ಡಾಕ್ಯುಮೆಂಟ್ಸ್ ಇದೆ, ಜಾಗ ಒಳಗಡೆ ಹಾಕಿದ್ದು ಮತ್ತೊಂದು ಎಲ್ಲಾನು ಡಾಕ್ಯುಮೆಂಟ್ಸ್ ಇದೆ, ಅದನ್ನು ನಿಮ್ಗೆ ನಾವು ಪ್ರಶ್ನೆಯನ್ನು ಕೇಳ್ತೀವಿ, ಉತ್ತರ ಕೊಡಿ, ನಿಮ್ದು ಸರಿ ಇದ್ರೆ ನಿಮ್ದನ್ನು ಕೂಡ ಹಾಕ್ತೀವಿ ಸರ್. ಈ ತರ ತಪ್ಪು ಮಾಡ್ತಾ ಇದ್ದಾರೆ, ಈ ತರ ದಿಕ್ಕು ತಪ್ಪಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದೆ ಇವರು ಈಗ ಹೋರಾಟ ಮಾಡೋರು ಅಂತೇಳಿ ಅದನ್ನು ಹಾಕ್ತೀವಿ ಸರ್. ನೀವು ಅದಕ್ಕೆ ಒಪ್ಪೋದಿಲ್ಲ, ಬರೋದಿಲ್ಲ, ಬರೀ ಇಂಜೆಕ್ಷನ್ ಆರ್ಡರ್ ತರ್ತೀರಾ, ಬರೀ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಬ್ಲಾಕ್ ಮಾಡ್ತೀರಾ, ಅಂದ್ರೆ ಈ ತರ ಮಾತಾಡಿದವರನ್ನು ಟ್ರೋಲ್ ಮಾಡ್ತೀರಾ ಅಂತ ಹೇಳಿದ್ರೆ ಇದರ ಅರ್ಥ ಏನು ಅಂತೇಳಿ ನಾನು ಕೇಳುವಂಥದ್ದು. ಸೊ ಈಗ ಬುರುಡೆಗೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸರ್, ಯಾರನ್ನು ಕೂಡ ಟಾರ್ಗೆಟ್ ಮಾಡ್ತಾ ಇಲ್ಲ. ಬರೀ ಧರ್ಮಸ್ಥಳ ಗ್ರಾಮದಲ್ಲಿ ಬುರುಡೆ ಹಾಕಿದ್ದಾರೆ, ಬುರುಡೆ ಹೊರಗಡೆ ಬಂದಾಗ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗಬೇಕಾಗಿದೆ ಅನ್ನುವಂಥ ವಿಚಾರದಲ್ಲಿ ಅಡ್ವೊಕೇಟ್ ಧನಂಜಯರವರೇ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದಾರೆ. ಈಗ ಯಾರನ್ನು ಕೂಡ ನಾವು ಬ್ಲೇಮ್ ಮಾಡ್ತಾ ಇಲ್ಲ, ಬರೀ ಬುರುಡೆ ಹೂತಾಕಿದ್ದಾನೆ, ಆ ವ್ಯಕ್ತಿ ನಮ್ಮ ಜೊತೆಗೆ ಬಂದಿದ್ದಾನೆ, ಅದನ್ನು ಹೊರ ತೆಗೆಯುವಂತ ಕೆಲಸ ಆಗ್ತಾ ಇದೆ, ನಂತರದ ದಿನಗಳಲ್ಲಿ ಅದರ ಇನ್ವೆಸ್ಟಿಗೇಷನ್ ನಡೆದಂತಹ ದಿನದಲ್ಲಿ ಯಾರು ಅಂತ ಹೇಳಿ ಗೊತ್ತಾಗ್ತಾ ಇದೆ ಅಂತೇಳಿ. ಹಾಗಾದ್ರೆ ಇವರಿಗೆ ಯಾಕೆ ತೊಂದರೆ ಸರ್? ಬಾಕಿ ಅವ್ರಿಗೆ ಯಾಕೆ ತೊಂದರೆ? ಬುರುಡೆ ಹೊರಗಡೆ ಬರ್ಲಿ, ಯಾಕೆ ಪಂಚಾಯತಿ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ, ಯಾಕೆ ಡಾಕ್ಟರ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಯಾಕೆ ಆ ವಕೀಲರು ಸ್ಟೇಟ್ಮೆಂಟ್ ಕೊಡ್ತಾರೆ? ಬುರುಡೆ ಅವ್ರಿಗೆ ಅದಕ್ಕೆ ಸಂಬಂಧನೇ ಇಲ್ಲ ಸರ್. ಬುರುಡೆ ಅವನು ಹಾಕಿದ್ದಾನೆ, ಆ ವ್ಯಕ್ತಿ ಅನಾಮಿಕ ವ್ಯಕ್ತಿ ಹಾಕಿದ್ದಾನೆ, ಅದನ್ನು ಹೊರ ತೆಗಿತಾ ಇದ್ದಾರೆ. ಹೊರ ತೆಗೆಯುವಂತ ಸಮಯದಲ್ಲಿ ಇವರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವ್ರದ್ದು ಪಾಲಿದೆಯಾ? ಹಾಗಾದ್ರೆ ಯಾರನ್ನು ಬ್ಲೇಮ್ ಮಾಡ್ತಾ ಇದ್ದಾರೆ ಇಲ್ಲಿ? ಎಸ್ ಐ ಟಿ ಬಂದಿದೆ ಧರ್ಮಸ್ಥಳಕ್ಕೆ, ಅದನ್ನು ಹೂತಾಕಿರೋದನ್ನು ತೆಗಿತಾ ಇದ್ದಾನೆ ಒಬ್ಬ ವ್ಯಕ್ತಿ, ಅನಾಮಿಕ ವ್ಯಕ್ತಿ, ಅದನ್ನು ನಾವು ತೋರಿಸ್ತಾ ಇದ್ದೀವಿ. ಅದಕ್ಕೆ ಇವ್ರು ಯಾಕೆ ಅಷ್ಟು ಬೆಚ್ಚಿ ಗೊತ್ತಾಗ್ತಿಲ್ಲ ನಂಗೆ, ಒದ್ದಾಡುದು ಅಂತ ಯಾಕೆ ಅಂತೇಳಿ ಗೊತ್ತಾಗ್ತಾ ಇಲ್ಲ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಯಾರನ್ನಾದ್ರೂ ನಾವು ಹೇಳಿದ್ದೀವಾ ಇಂಥವರೇ ಮಾಡಿಸಿದ್ದು ಅಂತ ಹೇಳಿ ಹೇಳಿದ್ದಾರಾ? ಅಥವಾ ಆ ವ್ಯಕ್ತಿ ಹೇಳಿದ್ರೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಹೇಳಿದ್ರೆ ನಮ್ಗೆ ಏನಾದ್ರು ಗೊತ್ತಿದ್ಯಾ? ಅದು ಕೋರ್ಟಲ್ಲಿ ಏನಾದ್ರು ಈ ಕೋರ್ಟಲ್ಲಿ ಏನ್ ಹೇಳಿದ್ದಾನೆ ಅಂತ ಹೇಳಿ ನಮ್ಗೆ ಏನಾದ್ರು ಗೊತ್ತಿದ್ಯಾ ಆ ವ್ಯಕ್ತಿ? ಇಲ್ಲ. ಎಸ್ ಐ ಟಿ ಆಫೀಸರ್ ಮುಂದೆ ಏನು ಹೇಳಿದ್ದಾನೆ ಅಂತೇಳಿ ನಮ್ಗೆ ಏನಾದ್ರು ಗೊತ್ತಿದ್ಯಾ? ಇಲ್ಲ. ನಮ್ಗೆ ಗೊತ್ತಿರುವಂತದ್ದು ಇಷ್ಟೇ ಸರ್, ಧರ್ಮಸ್ಥಳ ಗ್ರಾಮದಲ್ಲಿ ಒಬ್ಬ ಕಾರ್ಮಿಕ ಇದ್ದ, ಅವನು ಏನು ಅಲ್ಲಿ ನೇತ್ರಾವತಿ ನದಿ ಸ್ಟಾಫ್ ಕೊಠಡಿ ಏನಿದೆ ಅಲ್ಲಿ ವಾಸ ಮಾಡ್ತಾ ಇದ್ದ. ಸೊ ಈ ರೀತಿ ಬಾಡಿ ಸಿಗ್ತಾ ಇದ್ದನ್ನು ಹೂತಾಕ್ತಾ ಇದ್ದ, ಅದು ಲೀಗಲ್ ಆಗಿ ಅಲ್ಲ ಇಲ್ಲೀಗಲ್ ಆಗಿ ಹೂತಾಕ್ತಾ ಇದ್ದ ಅನ್ನುವಂಥ ವಿಚಾರದಲ್ಲಿ ನಮ್ಗೆ ಗೊತ್ತಿರುವಂಥದ್ದು. ಅದನ್ನು ಈಗ ಹೊರ ತೆಗೀತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗಿ ಎಸ್ ಐ ಟಿ ರಚನೆಯಾಗಿದೆ. ಸೊ ಇದಕ್ಕೂ ಧರ್ಮಸ್ಥಳ ಟೆಂಪಲ್ಗೂ ಯಾವ ರೀತಿಯ ಟಾರ್ಗೆಟ್ ಹಾಗಾದ್ರೆ? BJP ಅವರು ಮಾತಾಡ್ತಾರೆ, ಮತ್ತೆ ಅವರು ಸ್ಟೇಟ್ಮೆಂಟ್ ಅವರು ಕೊಡ್ತಾರೆ, ಇದಕ್ಕೆ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಚಾರದಲ್ಲಿ ಒಂದಷ್ಟು Congress ಕಾರ್ಯಕರ್ತರು ಕೂಡ ಅಥವಾ Congress ಲೀಡರ್ಸ್ ಕೂಡ ಕೊಡ್ತಾ ಇದ್ದಾರೆ ಧರ್ಮಸ್ಥಳವನ್ನು ಟಾರ್ಗೆಟ್. ಏನಕ್ಕೆ ಸರ್ ಧರ್ಮಸ್ಥಳ ಗ್ರಾಮದಲ್ಲಿ? ಹಾಗಾದ್ರೆ ಇಲ್ಲಿ ನಮ್ಮ ಊರಲ್ಲಿ ಒಂದು ಏನು ಬುರುಡೆ ಏನಾದರೂ ತೆಗಿಯೋಕೆ ಯಾರಾದ್ರೂ ಬಂದ್ರೆ, ಒಬ್ಬ ಹೂತಾಕೋದು ಅವನು ಬಂದ್ರೆ ಅದು ನಮ್ಮ ನಮ್ಮ ಮನೆಗೆ ಬರುತ್ತಾ? ಅವರು ನಮ್ಮ ಪ್ರಶ್ನೆನೇ ಮಾಡ್ತಾ ಇಲ್ಲ. ಇಷ್ಟೇ ಇರುವಂತದ್ದು ಎಸ್ ಐ ಟಿ ರಚನೆ ಆಗಿದೆ, ಬುರುಡೆಯನ್ನು ಹೊರ ತೆಗಿತಾ ಇದ್ದೇವೆ, ಯಾಕೆ ನೀವು ಅಲ್ಲಿ ನಡುವಲ್ಲಿ ಬರ್ತಾ ಇದ್ದೀರಾ ಅಂತ ಹೇಳಿ ನಂಗೆ ಗೊತ್ತಾಗ್ತಾ ಇಲ್ಲ. ಸಿಕ್ಕಿ ಹಾಕೊಳ್ತೀವಿ ಅಂತ ಹೇಳಿಯಾ? ಇನ್ವೆಸ್ಟಿಗೇಷನ್ ಆಗುತ್ತೆ, ಖಂಡಿತವಾಗ್ಲೂ ನಿಮ್ಮದು ತಪ್ಪಿದ್ರೆ ನೀವು ಕೂಡ ಸಿಕ್ಕಾಕೊಳ್ಳೇಗೊಳ್ತೀರಾ. ಒಂದು ವೇಳೆ ಇಲ್ಲ ಅಂತ ಹೇಳಿದ್ರೆ ಇವನು ಕೂಡ ಜೈಲಿಗೆ ಹೋಗೋದು ಗ್ಯಾರಂಟಿ ಸರ್. ಅನಾಮಿಕ ಅವನು ಕೂಡ ಶಿಕ್ಷೆಯನ್ನು ಅನುಭವಿಸಿ ಅನುಭವಿಸ್ತಾನೆ. ಎಲ್ಲ ಕಪ್ಪು ಚುಕ್ಕೆ ಇರುವಂತದ್ದು ಧರ್ಮಸ್ಥಳದಲ್ಲಿ ಕ್ಲಿಯರ್ ಆಯ್ತಲ್ವಾ? ಹಾಗಾದ್ರೆ ಎಲ್ಲರೂ ಕೂಡ ಇಲ್ಲಿ ಸೇರಿ ಇನ್ವೆಸ್ಟಿಗೇಷನ್ಗೆ ಸಪೋರ್ಟ್ ಮಾಡೋಣ ಸರ್. ಎಲ್ಲರೂ ಕೂಡ ಪ್ರೆಷರ್ ಹಾಕೋಣ, ಪೆನೆಟ್ರಿಕ್ ಏನು ಗ್ರೌಂಡ್ ಪೆನೆಟ್ರೇಟಿಂಗ್ ರ್ಯಾಡರ್ ಬರ್ಲಿ, ಎಲ್ಲೆಲ್ಲ ಬುರುಡೆ ಹಾಕಿದ್ದಾನೆ ಗೊತ್ತಾಗ್ಲಿ ಅನ್ನುವಂಥ ವಿಚಾರದಲ್ಲಿ ಎಲ್ಲರೂ ಕೂಡ ಧರ್ಮಸ್ಥಳ ಗ್ರಾಮದವರು, ಇಡೀ ಗ್ರಾಮದವರು ಎದ್ದು ಸಪೋರ್ಟ್ ಮಾಡೋಣ ಸರ್. ಆಗ ಎಲ್ಲರನ್ನು ಕೂಡ ಬಯಲಾಗುತ್ತೆ, ಎಲ್ಲರನ್ನು ಕೂಡ ಶುದ್ಧ ಆಗುತ್ತೆ, ಯಾರು ಸತ್ಯ ಯಾರು ಸುಳ್ಳು ಅಂತೇಳಿ ಗೊತ್ತಾಗುತ್ತೆ. ಇವನಿಗೇನು ಹುಚ್ಚ ಸರ್ ಬರ್ಲಿಕ್ಕೆ? ನೈನ್ಟೀನ್ ನೈನ್ಟಿ ಫೈವ್ ಅವರೇ ಒಪ್ಕೊಂಡ್ರಲ್ವಾ, ನೈನ್ಟೀನ್ ನೈನ್ಟಿ ಫೈವ್ ಇಂದ ಟೂ ತೌಸಂಡ್ ಫೋರ್ಟೀನ್ ವರೆಗೆ ಕೆಲಸ ಮಾಡ್ತಾ ಇದ್ದೆ ಅಂತೇಳಿ ಅವರೇ ಒಪ್ಕೊಂಡ್ರಲ್ವಾ? ಆಮೇಲೆ ಆ ವ್ಯಕ್ತಿ ಇದ್ದ ಅಂತೇಳಿ ಸತ್ಯ ಆಯ್ತು. ಹೂತಾಕಿದ್ದು ಹೌದು ಅಂತ ಕೂಡ ಒಪ್ಕೊಂಡಿದ್ದಾರೆ, ಅದು ಕೂಡ ಸತ್ಯ ಆಯ್ತು. ಈಗ ಬರುವಂತದ್ದು ಏನು, ಹೊರಗಡೆ ಬರೋಕೆ ಅಷ್ಟೇ, ಅದು ಅವನಿಗೆ ಜಾಗ ಮಿಸ್ ಆಗಿದೆ. ಅದು ಅದೇ ಜಿ ಪಿ ಆರ್ ಬಂದ್ರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಅನ್ನುವಂಥ ಭರವಸೆ ಇದೆ. ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ಬೇಕು, ಇಡೀ ದೇಶನೇ ಸಪೋರ್ಟ್ ಮಾಡ್ಬೇಕು. ಯಾರ ವಿರುದ್ಧವಾಗಿ ನಡೆಯುವಂತ ಹೋರಾಟ ಅಲ್ಲ, ಅಲ್ಲೇನು ಆಗಿದೆ ಅನಾಚಾರ, ಅದಕ್ಕೋಸ್ಕರ ಅಂದ್ರೆ ಈ ಬಾಡಿಗಳಿಗೆ ಜಸ್ಟಿಸ್ ಸಿಗ್ಬೇಕು ಅಂತ ಹೇಳಿ ಸರ್. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬದುಕುವಂತ ಹಕ್ಕಿದೆ ಸಂವಿಧಾನದ ಅಡಿಯಲ್ಲಿ, ಆರ್ಟಿಕಲ್ ಟ್ವೆಂಟಿ ಒನ್ ಅಡಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬದುಕುವಂತ ಹಕ್ಕಿದೆ ಸರ್. ಅಂತ ಹೇಳಿದ್ರೆ ಒಬ್ಬ ಭಿಕ್ಷುಕನು ಆಗಿರ್ಬೋದು, ಯಾರೇ ಕೂಡ ಆಗಿರ್ಬೋದು, ಅವನು ಕೂಡ ವ್ಯಕ್ತಿಯೇ, ಅವನಿಗೂ ಕೂಡ ಬದುಕುವಂತ ಹಕ್ಕಿದೆ, ಅವನನ್ನು ಕೂಡ ಸರ್ಕಾರ ಕಾಪಾಡಬೇಕು. ಸೊ ಅವನನ್ನು ಕೊಂದು ಬಿಸಾಕ್ತಾರೆ ಅಂತ ಹೇಳಿದ್ರೆ ಹಾಗಾದ್ರೆ ಭಿಕ್ಷುಕ ಮನುಷ್ಯನಲ್ವಾ ಸರ್ ಅವನು? ಅವನಿಗೆ ಬದುಕುವ ಹಕ್ಕಿಲ್ವಾ? ಆ ವ್ಯಕ್ತಿ ಯಾಕೆ ಸತ್ತ? ಸಾಯೋಕೆ ಕಾರಣ ಏನು? ಒಬ್ಬ ಭಿಕ್ಷುಕನಿಗೂ ಬದುಕುವಂತ ಹಕ್ಕು ಈ ದೇಶ ಕೊಟ್ಟಿದೆ ಅಂದ ಮೇಲೆ ಸೊ ಆ ವ್ಯಕ್ತಿಗೆ ಸಾಯೋಕೆ ಕಾರಣ ಏನು? ಆ ವ್ಯಕ್ತಿಯ ಸಾವಿನ ಹಿಂದೆ ಇರುವಂತ ರಹಸ್ಯವೇನು? ಅದು ತನಿಖೆ ಆಗ್ಬೇಕಲ್ಲ ಸರ್. ದೊಡ್ಡವರು ಸತ್ರ ಆದ್ರೆ ಮಾತ್ರ ತನಿಖೆನಾ? ದೊಡ್ಡವರಿಗೆ ದೊಡ್ಡ ದೊಡ್ಡವರಿಗೆ ಮಾತ್ರ ಈ constitution ಅಲ್ಲಿ ಬದುಕುವಂತ ಹಕ್ಕಿರೋದಾ? ಬದುಕುವಂತ ಹಕ್ಕು ಪ್ರತಿಯೊಬ್ಬನಿಗೂ ಕೂಡ ಇದೆ. ಅವನ ಹಿಂದಿನ ಸಾವಿನ ರಹಸ್ಯವೇನು? ಅವನು ಯಾರು ಇದಕ್ಕೆ ಕಾರಣಕರ್ತರು? ಇದೆಲ್ಲ ಗೊತ್ತಾಗ್ಬೇಕು ಸರ್. ಇದಕ್ಕೋಸ್ಕರ ಇದು ಇನ್ವೆಸ್ಟಿಗೇಷನ್ ಸರಿಯಾಗಿ ನಡೀಬೇಕು. ಖಂಡಿತವಾಗ್ಲೂ ಹಿಸ್ಟ್ರಿ ಸೃಷ್ಟಿ ಮಾಡೇ ಮಾಡುತ್ತೆ ಅನ್ನುವಂತಹ ಭರವಸೆ ಇದೆ. ಪ್ರತಿಯೊಂದು ಜೀವಕ್ಕೂ ಕೂಡ ಆ ಏನು ಜಸ್ಟಿಸ್ ಸಿಗ್ಲೇಬೇಕು. ಈಗ ಸತ್ತವರಲ್ಲಿ ಎಷ್ಟೋ ಜನ ಸರ್ ಏನ್ ತಪ್ಪು ಮಾಡಿದ್ದಾರೆ ಅಂತೇಳಿ ಒಂದ್ಸಲ ಯೋಚನೆ ಮಾಡಿ. ಏನೋ ಧರ್ಮಸ್ಥಳಕ್ಕೆ ಬಂದಿದ್ದಾರೆ ಭಿಕ್ಷುಕರೋ ಯಾರೋ ಏನಾಗ್ಲಿ, ಏನೋ ಏನು ತಪ್ಪು ಮಾಡದೆ ಏನೋ ಒಂದು ಭಿಕ್ಷೆ ಬೇಡಿತಾ ಇದ್ರು, ಏನ್ ಮಾ ಅವ್ರನ್ನು ಕೊಂದು ಇವರು ಸಾಯಿಸ್ತಾರೆ ಮತ್ತೊಂದು ಮಾಡಿದ್ದಾನೆ ಅಂತ ಹೇಳಿದ್ರೆ ಅವ್ರಿಗೆ ಏನ್ ತಪ್ಪು ಮಾಡಿದ್ದಾರೆ ಪಾಪ, ಏನೋ ತಪ್ಪು ಮಾಡದ ಜೀವಿಗಳು ಸಾಯಿಸ್ತಾರೆ ಅಂತ ಹೇಳಿದ್ರೆ ಏನು? ಅದಕ್ಕೆ ಜಸ್ಟಿಸ್ ಸಿಗ್ಬೇಕು, ಇದೆಲ್ಲ ನಿಂತು ಹೋಗ್ಬೇಕು, ಒಂದಷ್ಟು ಬದಲಾವಣೆ ಆಗ್ಬೇಕು ಅನ್ನುವಂತ ನಮ್ದು ಉದ್ದೇಶ ಸರ್ ಅಷ್ಟೇ. ಅದರಲ್ಲಿ ನಾವು ಕೈ ಜೋಡಿಸಿದ್ದೀವಿ, ಜನರು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲಾನು ಕೂಡ ಮುಂದೆ ಹೋಗ್ತಾ ಇದೆ. ಖಂಡಿತವಾಗ್ಲೂ ಒಂದು ತಾರ್ಕಿಕ ಅಂತ್ಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಭರವಸೆ ಇದೆ
ಸರ್. ಕೊನೆಯದಾಗಿ ಕೇಳುವಂಥದ್ದು, ನಿಮ್ಮ ಮಾತನ್ನ ಕೇಳ್ತಿದ್ರೆ ಒಬ್ಬ ಮೂಕನಿಗೆ ಬಾಯಿ ಬಂದ್ರೆ ಹೇಗೆ ಒಂದೇ ಸತಿ ತನ್ನೊಳಗಿರುವೆಲ್ಲ ಆಕ್ರೋಶವನ್ನ ಹೊರ ಹಾಕ್ತಾನೋ ಆ ರೀತಿ ಒಂದು ರೀತಿಯ ಒಳಗಿನ ಸಂಕಟವನ್ನ ಬಾಯಿಗೆ ಏನೋ ಭಾಷೆ ಇಲ್ಲದವರು, ಭಾಷೆ ಗೊತ್ತಿಲ್ಲದ ಒಬ್ಬ ಮನುಷ್ಯನಿಗೆ ಅಥವಾ ದನಿ ಇಲ್ಲದವನಿಗೆ, ಮೂಕನಿಗೆ ಹೇಗೆ ಒಂದು ಭಾಷೆ ಬಂದಾಗ ಮಾತಾಡ್ತಾನೆ ಆ ರೀತಿ ಮಾತಾಡ್ತಾ ಇದ್ದೀರಾ. ನಿಮ್ಮ ಅನುಭವದಲ್ಲಿ ನೀವು ಮಾತಾಡ್ತಿದ್ದ ರೀತಿಯಲ್ಲಿ ಧರ್ಮಸ್ಥಳ ಜನ ಮತ್ತೆ ಎಚ್ಚೆತ್ಕೊಂಡಿದ್ದಾರ ಇಲ್ಲಿನ ಘಟನೆಗಳ ಬಗ್ಗೆ? ನಿಜಕ್ಕೂ ಅವರು ಒಳಗಿನಿಂದ ಇದು ತನಿಖೆ ಆಗಬೇಕು ಅನ್ನೋ ರೀತಿ ಮಾತಾಡ್ತಾ ಇದ್ದಾರಾ, ಅಥವಾ ಬೇಡ ಇದು ನಮ್ಮ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ ಅನ್ನೋ ರೀತಿ ಮಾತಾಡ್ತಾ ಇದ್ದಾರಾ? ಏನು ಅನ್ಸುತ್ತೆ?
ಫಸ್ಟ್ ಆಫ್ ಆಲ್ ಆ ರೀತಿ ಮಾತಾಡೋರ್ಗೆ ಯಾರೂ ಕೂಡ ಚಾನ್ಸೇ ಇಲ್ಲ ಸರ್. ಧರ್ಮಸ್ಥಳಕ್ಕೆ ಈ ರೀತಿಯಾಗಿ ಈ ವರ್ಲ್ಡ್ ವೈಡ್ ನ್ಯೂಸ್ ಆಗ್ತಾ ಇದೆ ಅಂದಮೇಲೆ ಧರ್ಮಸ್ಥಳದ ಜನರು ಸಪೋರ್ಟ್ ಮಾಡಲೇಬೇಕಲ್ಲ ಸರ್. ಧರ್ಮಸ್ಥಳ ಗ್ರಾಮಸ್ಥರಾಗಿ ಸಪೋರ್ಟ್ ಮಾಡಲೇಬೇಕು. ಈ ರೀತಿಗೆ ಕೆಟ್ಟದಾಗ್ತಾ ಇದೆ, ಆದಷ್ಟು ಬೇಗ ತನಿಖೆ ಮಾಡಿ, ಏನೋ ಜಿ ಪಿ ಆರ್ ಬೇಕು ಅಂತ ಅದನ್ನು ಕಳಿಸಿ ಹುಡುಕಿ, ಇಲ್ಲ ಅಂತ ಹೇಳಿದ್ರೆ ಇದನ್ನೆಲ್ಲ ಕರೆಕ್ಟ್ ಮಾಡಿ ಅನ್ನುವಂತಹ ವಿಚಾರದಲ್ಲೂ ಕೂಡ ಹೇಳಬೇಕು ಸರ್ ಅವರುಗಳು. ಸೊ ನಾನು ಒಂದಷ್ಟು ಅಲ್ಲಿ ಇದ್ದ ಕಾರಣ, ಒಂದಷ್ಟು ಜನರ ಹತ್ರ ಮಾತಾಡಿದ ಕಾರಣ ಸರ್, ಅವ್ರು ಹೇಳುವಂಥದ್ದಿಲ್ಲ ಇಷ್ಟೇ, ಎಲ್ಲ ವಿಚಾರ ಗೊತ್ತಿದೆ ಸರ್ ನಮಗೆ, ಆದರೆ ಮಾತಾಡೋಕ್ಕಾಗೋದಿಲ್ಲ, ನಾವು ಬದುಕಬೇಕು ಅಲ್ಲ ಅಂತೇಳಿ ಈಗ ಟೈಮಲ್ಲೂ ಕೂಡ ಹೇಳ್ತಾ ಇದ್ದಾರೆ ಅವರು. ನಮ್ಮ ಮುಖ ಬರೋದು ಬೇಡ ಸರ್, ಹೇಳ್ತೀವಿ ಸರ್ ಈ ರೀತಿ ಆಗಿದೆ, ನಾವು ಕಣ್ಣಾರೆ ನೋಡಿದ್ದೀವಿ ಅಂತೇಳಿ. ಮುಂದೆ ಮುಂದೆ ಒಂದಷ್ಟು ಜನ ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಇವಾಗಲೂ ಕೂಡ ಭಯ ಇದೆ ಅವರಿಗೆ. ಒಂದು ವೇಳೆ ಈ ಹೆಣ ಎಲ್ಲ ಸಿಕ್ಕಾದ್ಮೇಲೆ ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಆದ ನಂತರ ಇದರ ಹಿಂದೆ ಇರುವಂತ ಕೈವಾಡ ಯಾರ್ದು ಅಂತ ಹೇಳಿ ಗೊತ್ತಾದ ನಂತರ ಖಂಡಿತವಾಗ್ಲೂ ಅವರೇ ಹೇಳ್ತಾರೆ ಬಂದು. ಸೊ ಈಗಲೂ ಕೂಡ ಭಯ ಇದೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಸಿ ಮತ್ತೆ ಅಗೈನ್ ಏನು ಬರುತ್ತೆ, ಅವ್ರದ್ದು ಕೂಡ ಬದುಕುವ ಹಕ್ಕು ಸರ್. ಅವರಿಗೂ ಕೂಡ ಬದುಕಬೇಕು. ಬದುಕಬೇಕು ಅಂತ ಹೇಳಿದ್ರೆ ಅಲ್ಲಿ ಕೆಲಸ ಮಾಡ್ಬೇಕು. ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ಏನು ಬಾಯಿ ಬಿಡುವಾಗಿಲ್ಲ. ಒಂದು ವೇಳೆ ಬಾಯಿ ಬಿಟ್ರೆ ಇವ್ರದ್ದು ಕೆಲಸ ಹೋಗುತ್ತೆ ಅಲ್ಲಿದ್ದು, ಇವರಿಗೆ ಏನು ಇರುವುದಿಲ್ಲ. ಮತ್ತೆ ಎಗೈನ್ ಅಲ್ಲಿ ಬದುಕುವುದೇ ಬರುತ್ತೆ. ಎಗೈನ್ ಅಲ್ಲಿ constitution ಅಲ್ಲಿ ಕೊಟ್ಟಂತ ಆರ್ಟಿಕಲ್ ಟ್ವೆಂಟಿ ಒನ್ ಏನು ಹೇಳುತ್ತೆ, ಬದುಕುವ ಹಕ್ಕು. ಸೊ ಅದಕ್ಕೋಸ್ಕರ ಒದ್ದಾಡ್ತಾ ಇದ್ದಾರೆ ಎಲ್ಲರೂ ಕೂಡ. ಜೀವನ ಮಾಡೋದೇ ಅದಕ್ಕೆ ಸರ್, ಬದುಕೋಕ್ಕೋಸ್ಕರ. ನಮ್ಗೆ ದುಡ್ಡು ಆಗ್ಬೇಕು ಅಥವಾ ಒಂದು ಹೊತ್ತಿನ ಊಟ ಆಗ್ಬೇಕು ಅಂತೇಳಿ. ಸೊ ಅದಕ್ಕೋಸ್ಕರ ಬಾಯಿ ಬಿಡ್ತಾ ಇಲ್ಲ. ಅಷ್ಟು ಒಂದು ಏನಾಗಿದೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ ಸರ್, ಕಂಪ್ಲೀಟ್ ಆಗಿ ಎಲ್ಲವನ್ನೂ ಖರೀದಿ ಮಾಡುವಂತವರಾಗಿದ್ದಾರೆ. ಎಲ್ಲವನ್ನು ಖರೀದಿ ಮಾಡಬಹುದು ಅವರುಗಳಿಗೆ. ಸೊ ಹಾಗಿರ್ಬೇಕಾದ್ರೆ ಬಾಯಿ ಬಿಡೋಕೆ ಯಾರು ಕೂಡ ಚಾನ್ಸೇ ಇಲ್ಲ. ಸೌಜನ್ಯ ಪ್ರಕರಣ ಏನಾಯ್ತು ಅಂತೇಳಿ ನೀವು ನೋಡಿ ಸರ್, ಇದುವರೆಗೂ ಜಸ್ಟಿಸ್ ಸಿಗ್ಲಿಲ್ಲ. ಆರೋಪಿ ಯಾರು ಅಂತೇಳಿ ಪತ್ತೆ ಹಚ್ಚೋಕ್ಕಾಗಿಲ್ಲ. ಅಟ್ಲೀಸ್ಟ್ ಆ ಆ ತನಿಖೆ ಏನು ಮಾಡಿದ್ದಾನೆ ಪೊಲೀಸ್ ಇನ್ಸ್ಪೆಕ್ಟರ್, ಪೊಲೀಸ್ ಯೋಗೀಶ, ಅವನನ್ನು ಅಕ್ಯೂಟಲ್ ಕಮಿಟಿ ರಚನೆ ಮಾಡಿ ಅವನನ್ನು ತನಿಖೆ ಮಾಡಿ ಆ ಅದರ ಒಳಗಡೆ ಇರುವಂತವ್ರು ಯಾರು ಅಂತೇಳಿ ಫೈಂಡ್ ಔಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈ ಸರ್ಕಾರನೇ ಹೇಳಿದೆ ಅದು ಮುಗಿದು ಹೋದ ಅಧ್ಯಾಯ ಅಂತೇಳಿ. ಸೊ ಹಾಗಿರ್ಬೇಕಾದ್ರೆ ಇದರ ನಡುವೆ ಜನರಿಗೆ ಹೇಗೆ ಸರ್ ಧೈರ್ಯ ಬರೋಕೆ ಸಾಧ್ಯ? ಯಾವ ರೀತಿಯಾಗಿ ಬಂದು ಹೇಳ್ತಾರೆ ಇಲ್ಲ ನಾವು ನೋಡಿದ್ದೀವಿ ಇವರೇ ಮಾಡಿದ್ದು ಅಂತೇಳಿ ಯಾವ ರೀತಿ ಹೇಳೋಕ್ ಸಾಧ್ಯ? ಎಲ್ಲಾನು ಕೂಡ ತಾರ್ಕಿಕ ಅಂತ್ಯ ಸಿಕ್ಕೇ ಸಿಗುತ್ತೆ. ಅದೇ ಹೇಳೋದು, ಅದು ನಿಜವಾಗ್ಲೂ ಮಾಡ್ಬೇಕಾದವರು ಮಾಧ್ಯಮದವರು ಸರ್. ಮಾಧ್ಯಮದವರು ಈ ರೀತಿಯಾಗಿ ಇದೆ, ಸೊ ಈ ರೀತಿಯಾಗಿ ಜನಜಾಗೃತಿ ಅವರು ಮಾಡಬೇಕಾಗಿತ್ತು. ಅದನ್ನು ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಮಾಡಿದೆ. ಸೊ ಅದಕ್ಕೊಂದು ದೊಡ್ಡ ಹ್ಯಾಟ್ಸ್ ಆಫ್ ಅಂತೇಳಿ ಹೇಳ್ತೀನಿ ನಾನು. ಯೂಟ್ಯೂಬ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಎಲ್ರಿಗೂ ಕೂಡ ಖಂಡಿತ ಇದರಿಂದಾಗಿ ಜನಜಾಗೃತಿ ಆಗಿದೆ ಹೊರತು ಇಂಥ ಮಾಧ್ಯಮ ಕೆಲವೊಂದು ಮಾಧ್ಯಮಗಳಿಂದ ಖಂಡಿತವಾಗ್ಲೂ ಅಲ್ಲ. ಸೊ ಮತ್ತೆ ಅವರಿಗೆ ಈ ರೀತಿಯಾಗಿ ಹೋಗಿಲ್ಲ ಅಂತ ಹೇಳಿದ್ರೆ ಸರ್, ಅವರಿಗೂ ಜೀವನ ನಡೆಸಬೇಕಲ್ಲ ಸರ್. ಒಂದು ಎಷ್ಟು ಜಿಲ್ಲೆ ಪೂರ್ತಿ ರಿಪೋರ್ಟರ್ಸ್ ಅನ್ನು ಇರ್ತಾರೆ, ಎಡಿಟರ್ಸ್ ಇರ್ತಾರೆ, ದೊಡ್ಡ ದೊಡ್ಡ ಚಾನಲ್. ಏನ್ ಬರುತ್ತೆ ಇನ್ಕಮ್ ಆ್ಯಡ್ ಇಂದ ಎಷ್ಟು ಬರೋಕ್ ಸಾಧ್ಯ? ಈ ರೀತಿ ಸೆಟ್ಲ್ಮೆಂಟ್ ಆಗದೆ ಮತ್ತೆ ಯಾವ ರೀತಿ ಅವರ ಚಾನಲ್ ಅನ್ನು ನಡೆಸಿಕೊಂಡು ಹೋಗೋಕೆ ಸಾಧ್ಯ ಅಂತ ಹೇಳಿ. ಸೊ ಅವರ ಜೀವನದ ಏನ್ ಅವ್ರದ್ದು ಕೂಡ ಬದುಕು ಹಾಕೋದು, ಅವರು ಕೂಡ ಮಾಡುವಂಥದ್ದು ಬದುಕೋಕೆನೆ ಸರ್. ಒಂದು ವೇಳೆ ಅವರು ಈ ರೀತಿಯಾಗಿ ಹೋದ್ರೆ ಹಣ ಸಿಗೋದಿಲ್ಲ, ಮತ್ತೊಂದು ಸಿಗೋದಿಲ್ಲ, ಆ್ಯಡ್ ಅಲ್ಲಿ ಎಷ್ಟು ಸಿಗುತ್ತೆ? ಸೊ ಹಾಗಾಗಿ ಇವರಿಗೂ ಕೂಡ ಬದುಕಬೇಕು, ಸೆಟ್ಲ್ಮೆಂಟ್ ಆಗೋದು ಬೇರೆ ಉಪಾಯ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ನೋಡಿ ಇಲ್ಲಿ ಬದುಕುವಂತ ಧರ್ಮಸ್ಥಳದಲ್ಲಿ ಇದ್ದರ ಸಾಕ್ಷಿಗಳು ಹೊರಗಡೆ ಬರ್ತಾ ಇಲ್ಲ, ಯಾಕೆ? ಅವರು ಬದುಕಬೇಕು, ಅವರಿಗೆ ಬದುಕು ಹಾಕೋದು. ಮಾಧ್ಯಮಗಳು ಪ್ರಸಾರ ಮಾಡ್ತಾ ಇಲ್ಲ, ಯಾಕೆ? ಅವರಿಗೂ ಬದುಕಬೇಕು. ಒಂದಷ್ಟು ಪ್ರಸಾರ ಮಾಡಿದ್ರೆ ದುಡ್ಡು ಬರೋದಿಲ್ಲ. ಹಾಗೆ ಪಾಪ ಈ ಭಿಕ್ಷುಕರನ್ನು ಕೊಂದವರು ಅಥವಾ ಬೇರೆ ಯಾರೆಲ್ಲದಿದ್ರೆ ಅವರಿಗೂ ಕೂಡ ಬದುಕು ಹಕ್ಕಿದೆ ಸರ್. ಈ ಮಾಧ್ಯಮಗಳಿಗೆ ಯಾವ ರೀತಿ ಬದುಕು ಹಕ್ಕಿದೆಯೋ ಅದೇ ರೀತಿ ಅವರಿಗೂ ಕೂಡ ಬದುಕು ಹಕ್ಕಿದೆ. ಅದಕ್ಕೆ ಜಸ್ಟಿಸ್ ಸಿಗ್ಬೇಕು ಅನ್ನುವಂತಹ ವಿಚಾರದಲ್ಲಿ ಸರ್. ಸೊ ಹಾಗಾಗಿ ಖಂಡಿತ ಜನರು ಎದ್ದೇಳೇ ಎದ್ದೇಳ್ತಾರೆ. ಆ, ಈ ಒಳ್ಳೆ ರೀತಿಯಲ್ಲಿ ತನಿಖೆ ಆದ್ರೆ ಜನರಿಗೆ ಧೈರ್ಯ ಬಂದ್ರೆ ಖಂಡಿತವಾಗ್ಲೂ ಎದ್ದೇಳಿ ಎದ್ದೇಳ್ತಾರೆ. ಹಾಗಾಗಿ ಧರ್ಮಸ್ಥಳ ಗ್ರಾಮದವರಿಗೂ ಕೂಡ ಹೇಳುವಂಥದ್ದು, ಯಾರನ್ನು ಕೂಡ ಇಲ್ಲಿ ಬೊಟ್ಟು ಮಾಡಿ ತೋರಿಸ್ತಾ ಇಲ್ಲ, ದಯವಿಟ್ಟು ಮುಂದೆ ಬಂದು ಹೇಳಿ ನಿಮ್ಗೆ ಗೊತ್ತಿದ್ರೆ ಧರ್ಮಸ್ಥಳ ಶುದ್ಧ ಆಗ್ಲಿ, ಮತ್ತೆ ಅಲ್ಲಿರುವಂತಹ ಧರ್ಮ ಏನಿದೆ ಸರ್ ಅದು ಮತ್ತೆ ನೆಲೆಯಾಗ್ಲಿ ಅಂತೇಳಿ.
ವೀಕ್ಷಕರೇ, ನೀವು ಇಷ್ಟು ಹೊತ್ತು ಅಜಯ್ ಅಂಚನ್ ಅವರ ಮಾತುಗಳನ್ನ ಕೇಳಿದ್ರೆ, ಅವರ ಯೂಟ್ಯೂಬ್ ಚಾನಲ್ ಕೂಡ ನೀವು ಭೇಟಿ ನೀಡಿ. kudlarampage ತುಂಬ ತುಂಬ ಆ್ಯಕ್ಟಿವ್ ಆಗಿ ಈ ಪ್ರಕರಣದ ಬಗ್ಗೆ ವರದಿಗಳನ್ನು ಮಾಡ್ತಾ ಇದೆ. ಒಂದು ರೀತಿಯ ಈ ರೀತಿ ಕೋಆರ್ಡಿನೇಷನಲ್ಲಿ ಜನಪರ ಮಾಧ್ಯಮಗಳು ಬೆಳಿಬೇಕು ಮತ್ತು ಸತ್ಯದ ಪರ ನಿಲ್ಲಬೇಕು ಎಂಬ ಆಶಯದಲ್ಲಿ ಅವರನ್ನು ಈ ಸಂದರ್ಶನಕ್ಕೆ ಕರೆದು ಇಷ್ಟು ಹೊತ್ತು ತುಂಬ ಸುದೀರ್ಘವಾಗಿ ಮಾತಾಡಿ ಭಾಳಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದ ಅವರೊಂದಿಗೆ ಈ ಸಂದರ್ಶನವನ್ನು ಮುಗಿಸ್ತೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯೂಟ್ಯೂಬರೊಂದಿಗೆ ಸಿಗ್ತೀನಿ. ನಮಸ್ಕಾರ. ಕ್ಯಾಮ್ರಾ ಪರ್ಸನ್ ಮುಸ್ತಫಾ ಜೊತೆ ಯತಿರಾಜ್ ಬ್ಯಾಲಾಳಿ, ಧರ್ಮಸ್ಥಳ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.